ಅಂದ್ರೆ ಇದ್ರೊಳಗಡೆ ಹೆಣ್ಣು kavade gandu kavade ಯಾವ ಮಾತಾಡ್ತಾರೆ ಯಾವ ಮಾತಾಡಲ್ಲ ಅನ್ನೋದು ನನಗೆ ಗೊತ್ತಿದೆ.
ಸೊ ಇದರಲ್ಲಿ ಹೆಣ್ಣು ಗಂಡು ಇದೆಯಾ ಕವಡೆಯಲ್ಲಿ?
ಹೌದು ಸರ್, ಹೌದು.
ಸೊ ಇದು ಹೊಸ ವಿಚಾರ, ನಮ್ಮ ಗಮನಕ್ಕೂ ಇಲ್ಲ. kavade ಅನ್ನೋದು ಅಷ್ಟೇ ಗೊತ್ತು.
ಹಾ ಹಾ ಇದ್ರಲ್ಲಿ ನಾನು ಬೇಕಾದ್ರೆ ನಾನು ಅದೇ ನಾನು ತೋರ್ಸಿದ್ರೆ ಸರ್, ಇವಾಗ ನಾನು ಏನಕ್ಕೆ ನಾನು ಇದನ್ನೆಲ್ಲ ತೋರ್ಸಲ್ಲ ಅಂದ್ರೆ ಯಾರಾದ್ರೂ ಡೀಪಾಗಿರೋರು ಕೇಳಿದ್ರೆ ನಾವು ಅವ್ರಿಗೆ ಹೇಳ್ಬೋದು ಆಯ್ತಾ.
ಹಾಂ, ಓಕೆ ಓಕೆ
ಹೆಣ್ಣು ಗಂಡು ಅನ್ನತಕ್ಕಂಥದ್ದು ಕನ್ಯೇನೂ ಇದೆ ಅದರಲ್ಲಿ.
ಓಕೆ. ಅಂದರೆ ಅದರಲ್ಲಿ ಮದುವೆ ಇಲ್ಲದೆ ಕನ್ಯೆನೂ ಸಿಗುತ್ತೆ.
ಹಾ, ಅವ್ಯಾವು ಮಾತಾಡಲ್ಲ, ಒರಿಜಿನಾಲಿಟಿ ಅವ್ಯಾವು ನಿಜ ಹೇಳಲ್ಲ, ಅವೆಲ್ಲ ಡೂಪ್ ಹೇಳ್ತವೆ.
ಹಾಂ, ಓಕೆ. ಸುಳ್ಳು ಹೇಳ್ತವೆ.
ಹಾ, ಒಂದ್ಸರಿ ನಿಜ ಹೇಳಿದ್ರೆ ಇನ್ನೊಂದ್ಸರಿ ಸುಳ್ಳು ಹೇಳ್ತಾವ ಅವು.
ಹಾಂ,
ಒಂದ್ ಮನೆ ಕಾಗೆ ಮನೆ ಅಂದ್ರೆ ಇನ್ನೊಂದು ಗೂಬೆ ಮನೆ ಅಂತ ಹೇಳ್ತವೆ, ಯಾಮಾರಿಸ್ತಾವ ಅವು.
ಯಾಮಾರಿಸ್ತವೆ. ಹ್ಞೂ ಹ್ಞೂ.
ಆ ಅದ್ರೊಳಗಡೆ ಬಸ್ರಿ ಆಗಿರ್ತಾವ ನೋಡು.
ಇದರಲ್ಲಿ ಬಸ್ರಿ ಆಗಿರುತ್ತಾ?
ಆ ಸರ್, ಅವೇ ನುಡಿಯೋದು, basari kavadeಗಳು ಮಾತ್ರನೇ ನುಡಿಯೋದು, ಅವೇನೇ ಸತ್ಯ ನುಡಿಯೋದು ಅವೇ.
ಒಬ್ಬ ಇದರಲ್ಲಿ ಎಷ್ಟು ವಿಚಾರ ಐತೆ. ಹ್ಞೂ ಹ್ಞೂ ಹ್ಞೂ
ಅದು ವಿದ್ಯಾ, ಅದು kavade basari kavade ಅಂತ ಇರ್ತಾವಲ್ಲ ಅವು ಅಷ್ಟೇನೆ, ಅವು ಕರೆಕ್ಟಾಗಿ ಮಾತಾಡ್ತಾವ.
ಹ್ಞೂ ಹ್ಞೂ
ಅವಕ್ಕೆ ನಾವು ಹಿಂಸೆ ಕೊಟ್ಟಂಗಾಗತ್ತೆ.
ಹ್ಞೂ ಹ್ಞೂ ಹ್ಞೂ.
ನಾವು ಅದನ್ನ ಹಿಡ್ಕೊಂಡು ಅಲ್ಲಾಡಿಸ್ತಾ ಇದ್ದಷ್ಟು ನಾವು ನೋವು ಕೊಟ್ಟಂಗೆ ಅದು ಅವಾಗ ನಿಜ ಹೇಳುತ್ತೆ, ಅವೇ ಸತ್ಯ ಹೇಳೋದು.
ಅಂದರೆ ಅವಕ್ಕೆ ನೋವು ಕೊಟ್ಟಂಗೆ ಆಯ್ತಲ್ವಾ ಬಸ್ರಿ? ತುಂಬಾನೇ ತುಂಬಾನೇ ವಿಚಾರ ಐತೆ ಇದರಲ್ಲಿ ಕವಡೆಯಲ್ಲಿ.
ಹ್ಮ್, ಅವು ನಿಜ ಹೇಳ್ತವೆ. ಈ kavade ಹೇಗಿದೆ ಇದು?
ಕಪ್ಪುದು.
ಹಾ,
ಹಾಂ, ಇದು ಗೊತ್ತಿಲ್ಲ ನಮಗೆ ಇದರಲ್ಲಿ.
ಬಟ್ kavade ಒರಿಜಿನಲ್ಲೇನೆ ಇದು, ಕಲರ್ kavade ಇವೆಲ್ಲ ಮಾತಾಡಲ್ಲ.
ಹಾಂ, ಸೈಲೆಂಟ್ ಇವು.
ಹ್ಮ್, ಇದರಲ್ಲಿ ಹಾ ಮಾತಾಡೋದು ರಾಕ್ಷಸರು.
ವೈಟ್ ಮಾತ್ರ ನಿಮಗೆ ಕೆಲಸ ಮಾಡ್ತವೆ.
ನಾವು ಕವಡೆಗಳಲ್ಲಿ ರಾಕ್ಷಸರ ಗಣಕೂಟ ಇರತಕ್ಕಂಥದ್ದು, ದೈವಕೂಟ ಇರತಕ್ಕಂಥದ್ದು, ನವಶಕ್ತಿರ ಕೂಟ ಇರತಕ್ಕಂಥದ್ದು, ವಿಷ್ಣು ಸಂಕೇತ ಇರತಕ್ಕಂಥದ್ದು, ಇವೆಲ್ಲ ಅದರಲ್ಲಿ ಇದ್ದಾವೆ
ಹಾಂ, ಹ್ಞೂ ಹ್ಞೂ. ಮ್ಯಾಕ್ಸಿಮಮ್ ಇಲ್ಲಿ ಎಷ್ಟು ಸರಿ ಬರಬೇಕಾಗುತ್ತೆ ಒಂದು ಸರಿ ಬಂದರು?
ಸರ್. ಇಲ್ಲಿ ಮ್ಯಾಕ್ಸಿಮಮ್ ಒಂದು ಮೂರು ಸರಿ ಬರ್ತಾರೆ.
ಹ್ಞೂ.
ಆ ಮೂರು ಸರಿ ಒಳಗಡೆನೆ ಅವ್ರ ಮುಕ್ಕಾಲು ಪರ್ಸೆಂಟ್ ಅವ್ರಿಗೆ ಅನುಭವ ಆಗೋಗ್ಬಿಡುತ್ತೆ.
ಯಾವೆಲ್ಲ ಕೇಸುಗಳು ಮೇಯ್ನಾಗಿ ನೀವು ಇಲ್ಲಿ ರಿಸಲ್ಟ್ ಕೊಡ್ತೀರಾ?
Any one case, all over any one,
ಯಾವುದೇ ಇರಲಿ, ಯಾವ ಥರದ್ದೇ ಆದರೂ.
ಯಾವ ಥರದ್ದೇ ಆಗಿರಲಿ. ಏನು ಸರ್, ರಾಜಕೀಯದ ಹೇಳಿದ್ದೀನಿ, ಸ್ಟುಡಿಯೋ ಇದು ಸಿನಿಮಾ ಅವ್ರದ್ದು, ದರ್ಶನ್ ಅವ್ರದ್ದು ಹೇಳಿದ್ದೀನಿ ನಾನು.
ಹ್ಞೂ ಹ್ಞೂ. ಸಿನಿಮಾ. ಹಾಂ. ಸೊ ಈ ಒಂದು ಬೆತ್ತದ್ದು ಶಕ್ತಿ ಯಾವ ಥರ ಇರುತ್ತೆ, ಇದನ್ನ ನೀವು ಏನಕ್ಕೆ ಇಟ್ಕೊಂಡು ಯೂಸ್ ಮಾಡ್ತೀರಾ?
ನಿಮಗೆ ಇದು ಶಕ್ತಿ ಇಲ್ಲ, ನಿಮ್ಗೆ ಏನಾದರೂ ಒಂದು ಪ್ರಾಬ್ಲಮ್ ಇದ್ರೆ ಹೇಳ್ರಿ, ಆಮೇಲೆ ಇದ್ರ ಪವರ್ ನಿಮ್ಗೆ ಗೊತ್ತಾಗುತ್ತೆ. ನಾವು ಹೇಳೋಕ್ಕಿಂತ ನಿಮ್ಗೆ ಅನುಭವ ಆಗಬೇಕು.
ಅಂದರೆ ಈಗ ತಕ್ಷಣಕ್ಕೆ ಕಾಣಿಸುತ್ತಾ ಇಲ್ಲ ಅದು ವೆಯ್ಟ್ ಮಾಡಬೇಕಾ?
ಏನಿಲ್ಲ, ತಕ್ಷಣಕ್ಕೆ ಇವಾಗ ಅದು ಅನುಭವ ಯಾರಿಗ ಹಾಕ್ಲಿ?
ಹಾಂ ಹಾಂ. ನನಗೊಂದು ಸ್ವಲ್ಪ ಈ ದವಡೆ ಹತ್ರ ಸ್ವಲ್ಪ ನೋವು ಬರ್ತದೆ ಹೌದಾ?
ಹ್ಮ್, ಬನ್ನಿ ಇಲ್ಲಿ, ಇದನ್ನು ನಿಮ್ಗೆ ನಿಮ್ಮ ಮೇಲೆ ಪ್ರಯೋಗ ಮಾಡೋಣ.
ಹಾಂ, ಹೌದಾ? ಓಕೆ
ಹಿಂಗ್ ಕೈ ಹಿಡೀರಿ. ಹ್ಮ್ ಹ್ಮ್ ಅದೇನಾದ್ರೂ ನಿಮ್ಮಲ್ಲಿ ಏನಾದ್ರೂ ಮತ್ತೆ ತಿರ್ಗಾ ನೋವು ಬಂತಂದ್ರೆ ನನ್ಗೆ ಹೇಳಿ.
ಓಕೆ. ಇದನ್ನ ನಾನು ಯಾಕಂದರೆ ಅವರು ಡೈರೆಕ್ಟ್ ಡೈರೆಕ್ಟ್ ಇಲ್ಲೇ ಮಾತಾಡ್ಸಿದ್ದೀನಿ.
ಹ್ಮ್,
ಇದು ಅವ್ರ ಪವರ್ ನಾನು ಇದ್ರ ಬಗ್ಗೆ ಹೇಳೋದಿಲ್ಲ, ತೋರಿಸ್ತೀನಿ ಅಂತೇಳಿ ತೋರಿಸಿದ್ದಾರೆ. ಸೊ ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಮತ್ತೆ ಇಲ್ಲಿ ಬಂದಾಗ ಅದು ಇದೆಯೋ ಇಲ್ಲೋ ಚೆಕ್ ಮಾಡಿಕೊಂಡು ನಾನು ಕನ್ಫರ್ಮ್ ಮಾಡ್ತೀನಿ.
ಹೌದು, ಹಂಡ್ರೆಡ್ ಪರ್ಸೆಂಟ್. ಅಷ್ಟು ದೂರ ಹೋಗ್ಬೇಡಿ ಸರ್. ಇವತ್ತು ರಾತ್ರಿ ಮಲ್ಕೊಳ್ರಿ, ಬೆಳಗ್ಗೆಗೆ ನನ್ಗೆ ಹೇಳ್ರಿ.
ನಮಸ್ಕಾರ ವೀಕ್ಷಕರೇ. ಸ್ಪೆಷಲಿ anu amma ಅವರು ಮುಂದಿಂದು ಭವಿಷ್ಯದ ಬಗ್ಗೆ, ಸೊ ಇದ್ರ ಬಗ್ಗೆ ನಾನು ಇನ್ನೂ ಮುಂದಿನ ವಿಡಿಯೋಗಳಲ್ಲೂ ಮಾತಾಡಿಸ್ತೀನಿ. ಸ್ಪೆಷಲಿ ಈ ಜಾಗದಲ್ಲಿ ಅವರು ಏನಕ್ಕೆ ಬಂದು ಕೂತಿದ್ದಾರೆ, ಅವ್ರಿಗೇನು ಜ್ಞಾನೋದಯ ಆಗೈತೆ, ಯಾಕೆ ಇಲ್ಲಿ ಕೂತಿದ್ದಾರೆ, ಈ ವಿಚಾರನ ಮಾತಾಡ್ಸೋಣ ಅಂತೇಳಿ ಈ ವಿಡಿಯೋ. ಅಮ್ಮರೇ, ಈಗ ಸ್ಪೆಷಲಿ ಈ ಒಂದು ಸ್ಥಳನ ನೀವು ಹೇಳಿದ್ರಿ ಬಿಫೋರ್, ನಾವು ಯಾವುದೋ ಒಂದು ಸಣ್ಣ ಏಜಲ್ಲಿ ಒಂದು ಗುಡಿಸಲಲ್ಲಿದ್ವಿ. ಸೊ ಆ ಗುಡಿಸಲು ಕೂಡ ಸುಟ್ಟೋಯ್ತು, ನಮಗೆ ಬೇರೆ ಆಪ್ಷನ್ ಇರಲಿಲ್ಲ, ತಂದೆಯವರು ಸಣ್ಣ ಏಜಲ್ಲಿ ಹೋಗ್ಬಿಟ್ರು.
ಹೌದು
ಸೊ ಅಂಥ ಕಷ್ಟದಲ್ಲಿ ಗಾರೆ ಕೆಲಸ ಮಾಡ್ಕೊಂಡ್ರಿ, ಎಲ್ಲೋ ಒಂದಷ್ಟು ಹೊಟ್ಟೆಪಾಡು, ಎಲ್ಲೋ ಒಂದು ಕಡೆ ಜೀವನ ದುಡ್ಕೊಂಡು ಬದುಕಿದ್ದೀರಾ, ಕಳ್ತನ ಮಾಡಿ ಬದುಕಿಲ್ಲ, ಒಬ್ರಿಗೆ ಮೋಸ ಮಾಡಿಲ್ಲ. ಸೊ ಕಷ್ಟಪಟ್ಟು ಬದುಕೋ ದಾರಿಯಲ್ಲೇ ತಾಯಿಯವ್ರ ಕನೆಕ್ಷನ್ ತಗೊಂಡೈತೆ. ಸ್ಪೆಷಲಿ ಗೊತ್ತಿಲ್ದಿರೋ ತಿರ್ಗಾ ವೀರ ಬ್ರಹ್ಮೇಂದ್ರ ಸ್ವಾಮಿಗಳವ್ರದ್ದು ಮಂತ್ರ ನೀವೇ ತಗೊಂಡು ಅವರನ್ನು ಕನೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಹೌದು.
ಮತ್ತು ಇನ್ನೊಂದು ಹೊಸದು ನಮ್ಗೇನಂದ್ರೆ, ಈಗ kavade ಹಾಕ್ತೀರಾ ಇಲ್ಲಿ, kavade ಹಾಕಿ ಆ kavade ನೋಡಿ ಯಾರು ಬಂದಿದ್ದಾರೆ, ಸೊ ಅವರು ಏನು ಕುಡಿತಾ ಇದ್ದಾರಾ, ಇಲ್ಲ ಬೇರೆ ಯಾವುದಾದ್ರೂ ಸಹವಾಸಗಳು ಮಾಡ್ಕೊಂಡಿದ್ದಾರಾ, ಇನ್ನೇನಾದರೂ ಅವ್ರ ಜೀವನದಲ್ಲಿ ಎಡವಟ್ಟುಗಳಾಗೈತಾ, ಇದನ್ನ ಆ kavade ನೋಡಿ ಹೇಳ್ತೀರಾ.
ಹ್ಮ್ ಹೌದು.
ಸೊ ಫಸ್ಟ್ ಇದು ಯಾವ ರೀತಿ ನೀವು ಹೇಳ್ತೀರಾ, ಈ ಜ್ಞಾನ ಹೆಂಗೆ ಸಿಕ್ಕಿದೆ ನಿಮಗೆ?
ಇದು ಜ್ಞಾನ ಸರ್. ಇದು ಕವಡೆಗಳಲ್ಲಿ ಸಂಖ್ಯೆಶಾಸ್ತ್ರ ಅಂತ ಹೇಳ್ತಾರೆ.
ಹ್ಞೂ ಹಾಂ
ಈ ಒಂದು ಪಗಡೆ ಒಳಗಡೆ ಪಂಚ ಪಾಂಡವರ ಯುದ್ಧದಲ್ಲಿ ಸೋತು ಸೆರೆಯಾಗಿದ್ದಾರೆ.
ಹ್ಞೂ ಹೌದು ಹೌದು, ಪಗಡೆ ಜೂಜು.
ಆ ಈ ಸರ್ ಇದ್ರೊಳಗಡೆ ನೋಡಿ, ಮನುಷ್ಯ ದೇವರು ಮೈ ಮೇಲೆ ಬಂದಿದೆ ಅನ್ನೋ ಆಟಗಳನ್ನು ಆಡ್ಕೊಂಡು ಮೋಸ ಮಾಡ್ತಾನೆ.
ಹ್ಞೂ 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 ಹಾಂ ಹಾಂ
ನಾನೇ ದೇವರು ಅಂತ ಹೇಳ್ಕೊಂಡು ಮೋಸ ಮಾಡ್ತಾನೆ.
ಹ್ಞೂ ಹ್ಞೂ
ನಾನು ದೇವರು ಸ್ವಾಮೀಜಿ ನಾನು ಅಂತನೂ ಹೇಳಿ ಮೋಸ ಮಾಡ್ತಾನೆ.
ಹ್ಞೂ
ಆಮೇಲೆ ದೇವರೇ ನಾನು ಅಂತನೂ ಹೇಳಿ ಮೋಸ ಮಾಡ್ತಾನೆ.
ಹೌದು.
ಆದರೆ ಮನುಷ್ಯರು ಮೂಳೆ ಇಲ್ದಿದ್ದ ನಾಲ್ಗೆ, ಹೆಂಗ್ ಬೇಕಾದರೂ ಯಾರನ್ನು ಬೇಕಾದರೂ ಯಾಮಾರಿಸ್ಬೋದು, ಹೆಂಗ್ ಬೇಕಾದರೂ ಏನು ಬೇಕಾದರೂ ಹೇಳ್ಕೊಂಡು ಮೋಸ ಮಾಡಿ ಜೀವನ ಇದು ಮಾಡ್ಬೋದು.
ಹ್ಞೂ ಹ್ಞೂ
ಈ ಕವಡೆಗಳಿದಾವಲ್ಲ, ಇದು ಪರಂಪರೆಯಿಂದ ಬಂದಿರತಕ್ಕಂಥದ್ದು.
ಹಾಂ
ಇವು ಯಾವುದೇ ಕಾರಣಕ್ಕೂ ಸುಳ್ಳುಗಳನ್ನು ಹೇಳಲ್ಲ, ಸತ್ಯನೇ ಹೇಳತಕ್ಕಂಥವು ನಮ್ಮಲ್ಲೇ ಇರಬೇಕು.
ಹ್ಞೂ ಸತ್ಯನೇ ಅದು ಕೊಡ್ತವೆ, ಬಟ್ ಅದು ನೋಡೋ ಜ್ಞಾನ ನಮ್ಮಲ್ಲಿ ಇರಬೇಕು. ಹ್ಞೂ ಹ್ಞೂ ಹ್ಞೂ
ಆ ಒಂದು ಅದನ್ನು ನುಡಿಬೇಕಾದ್ರೆ ನಮ್ಮ ಆಸೆಗಳಲ್ಲಿ, ಮನಸ್ಸುಗಳಲ್ಲಿ ನಾನು, ನಂದು, ನನ್ನವರು, ತನ್ನವರು, ಇವ್ರು ನಮ್ಮವರು, ಇವ್ರು ನಮ್ಮ ನೆಂಟರು ಅನ್ನೋದು ಇಟ್ಕೋಬಾರ್ದು.
ಹ್ಞೂ ಹ್ಞೂ ಎಲ್ಲವೂ ಒಂದೇ. ಸೊ ಇಲ್ಲಿ ಹೆಚ್ಚು ಕಮ್ಮಿ ಏನಿಲ್ಲ
ಏನಿಲ್ಲ. ಇಲ್ಲಿ ಯಾರು ಬಂದರೂ ಎಲ್ಲರಿಗೂ ಒಂದೇ ಧರ್ಮ, ಒಂದೇ ಬೆತ್ತದ ಕೋಲ ಏಟು ಎಲ್ಲರಿಗೂ.
ಹ್ಮ್ ಆ ಬೆತ್ತದ ಕೋಲದ್ದು <laughs> ಮಾತಾಡೋದಿತ್ತು. ಯಾರಿಗೋ ಒಬ್ರಿಗೆ ನೀವು ಏನೋ ತಪ್ಪು ಮಾಡಿರೋದಕ್ಕೂ ಏನೋ ಬೆತ್ತದ ಕೋಲಲ್ಲಿ ತೋರಿಸಿದ್ರಿ ಅವರಿಗೆ.
ಹ್ಮ್ ಸರ್, ಅಂದರೆ ಅವು ಬೇಡ ಸರ್, ಇದನ್ನೆಲ್ಲ ನೋಡಿದ್ರೆ ಅವರೆಲ್ಲ ಶಾಕ್ ಆಗೋಗ್ಬಿಡ್ತಾರೆ, ಏನು ಅಂತ.
ಬೇಡ, ಈಗ ಇದಕ್ಕೆ ಹೋಗ್ಬಿಡೋಣ. ಕವಡೆದು ಕವಡೆದ್ರಲ್ಲಿ ಸ್ಪೆಷಲಿ ಯಾವ ಥರ ಇದನ್ನ ಅಬ್ಸರ್ವ್ ಮಾಡ್ಕೊಂತೀರಾ ನೀವು?
ಹ್ಮ್
ಹೇಳ್ತೀರಾ ಏನಂದ್ರೆ ಅದರಲ್ಲಿ ಒಂದಷ್ಟು ವಿಚಾರ ಹಳೇದು ಇದೆ ಅಂತ. ಬಟ್ ಅದು ನಿಮಗೆ ಯಾರಾದರೂ ತಿಳಿಸ್ಕೊಟ್ರ ಹಿಂಗೆ ನೋಡಬೇಕು ಇದೇನೇ ವಿಚಾರ ಅಂತ, ಇಲ್ಲಾಂದ್ರೆ ನಿಮಗೆ ಜ್ಞಾನಕ್ಕೆ ಬಂದಿದ್ದ ಯಾವ ಥರ ಅದನ್ನ ಅಬ್ಸರ್ವ್ ಮಾಡ್ತೀರಾ?
ಇದು ಕವಡೆಗಳಲ್ಲ ಸರ್, ಅಂದರೆ ಇದು ಇದು ಹೆಂಗೆ ಗೊತ್ತಾಯ್ತು ಅಂದರೆ ಇದ್ರೊಳಗಡೆ ಹೆಣ್ಣು kavade gandu kavade ಯಾವ ಮಾತಾಡ್ತಾರೆ ಯಾವ ಮಾತಾಡಲ್ಲ ಅನ್ನೋದು ನನಗೆ ಗೊತ್ತಿದೆ.
ಹಾಂ ಹಾಂ ಹ್ಞೂ ಸೊ ಇದರಲ್ಲಿ ಹೆಣ್ಣು ಗಂಡು ಇದೆಯಾ ಕವಡೆಯಲ್ಲಿ?
ಹೌದು ಸರ್, ಹೌದು.
ಸೊ ಇದು ಹೊಸ ವಿಚಾರ, ನಮ್ಮ ಗಮನಕ್ಕೂ ಇಲ್ಲ. kavade ಅನ್ನೋದಷ್ಟೇ ಗೊತ್ತು.
ಹಾ ಹಾ ಇದ್ರಲ್ಲಿ ನಾನು ಬೇಕಾದ್ರೆ ನಾನು ಅದೇ ನಾನು ತೋರಿಸಿದ್ರೆ ಸರ್, ಇವಾಗ ನಾನು ಏನಕ್ಕೆ ನಾನು ಇದನ್ನೆಲ್ಲ ತೋರಿಸಲ್ಲ ಅಂದರೆ ಯಾರಾದ್ರೂ ಡೀಪಾಗಿರೋರು ಕೇಳಿದ್ರೆ ನಾವು ಅವ್ರಿಗೆ ಹೇಳ್ಬೋದು, ಆಯಿತಾ?
ಹಾಂ ಓಕೆ ಓಕೆ, ಓಪನ್ ಆಗಿ ಪಬ್ಲಿಕ್ ಬೇಡ.
ಇದ್ರೊಳಗಡೆ ಬೇಡ, ಯಾಕೆಂದರೆ ಇದನ್ನೆಲ್ಲ ಮೋಸಕಾರರು ಮೋಸ. ಇದನ್ನ ನಾನು ಎಷ್ಟೋ ದೇವ್ರ ವಿಚಾರಗಳನ್ನ ಮೊರೆ ನೀರು ಹಾಕೋದು ಮತ್ತು ಪೂಜೆಗಳು ಇದನ್ನೆಲ್ಲ ಮಾಡೋದು ಇದನ್ನೆಲ್ಲ ಕೆಲವ್ರು ನನ್ನ ಹತ್ರ ಕಲ್ತ್ಕೊಂಡು ಎಷ್ಟೋ ಜನ ದೊಡ್ಡ ದೊಡ್ಡ ದೇವಸ್ಥಾನಗಳು ಕಟ್ಕೊಂಡ್ಬಿಟ್ಟವ್ರೆ, ಆಗೋಗುತ್ತೆ.
ಹ್ಞೂ ಹ್ಞೂ ಸೊ ಇದು ಬೇರೆ ಥರ ಆಗ್ಬಿಡುತ್ತೆ ಆಮೇಲೆ.
ಹಂಗಾಗಿ ನಾನು ಅದನ್ನ ಹೇಳಲ್ಲ, ಇದರಲ್ಲಿದೆ.
ಓಕೆ ಓಕೆ, ಹಂಗೆ ಅಬ್ಸರ್ವ್ ಮಾಡ್ಕೋಬೋದು. ಈಗ ಗಂಡು ಹೆಣ್ಣು ಅಂತಂದಾಗ ಒಟ್ಟಿಗೆ ಏನಂತ ಸೇರ್ಕೊಂಡ್ರೆ ನಿಮಗೆ ಅದರ ಅದು ಅರ್ಥ
ಹ್ಞೂ ಬಟ್ ಅಂದರೆ ಇದನ್ನು ನಾನು ತೋರಿಸ್ತೀನಿ, ಬಟ್ ಆದರೆ ಇದರಲ್ಲೆಲ್ಲ ಬೇಡ, ಪಬ್ಲಿಕ್ಕಲ್ಲೆಲ್ಲ ಬೇಡ, ಇದರಲ್ಲಿ ಬೇಡ.
ಬೇಡ. ಓಕೆ ಓಕೆ ಓಕೆ.
ನಾನು ನಿಮಗೆ ತೋರಿಸ್ತೀನಿ, ಅದು ನಿಮಗೆ ಗೊತ್ತಾಗುತ್ತೆ. Yes, is correct madam, you care good madam, ನೀವು ಹೇಳ್ತಿರೋದು ಕರೆಕ್ಟು ಮೇಡಮ್ ಅಂತ ನೀವೇ ಹೇಳ್ತೀರಾ.
ಹ್ಞೂ ಹ್ಞೂ ಹ್ಞೂ
kavade matadutte ಅಂದ್ರೆ ಅದೇನು ಗೊತ್ತಾಗುತ್ತೆ?
ಹಾಂ, ಅಂದರೆ kavade ಮಾತಾಡತಕ್ಕಂಥದ್ದು ಅದರೊಳಗಡೆ ಕವಡೆಗಳು ಬಂದು ಹೆಣ್ಣು ಗಂಡು ಅನ್ನತಕ್ಕಂಥದ್ದು ಕನ್ಯೇನೂ ಇದೆ ಅದರಲ್ಲಿ.
ಓಕೆ, ಅಂದರೆ ಅದರಲ್ಲಿ ಮದುವೆ ಇಲ್ಲದೆ ಕನ್ಯೆನೂ ಸಿಗುತ್ತೆ.
ಹಾ, ಅವ್ಯಾವು ಮಾತಾಡಲ್ಲ, ಒರಿಜಿನಾಲಿಟಿ ಅವ್ಯಾವು ನಿಜ ಹೇಳಲ್ಲ, ಅವೆಲ್ಲ ಡೂಪ್ ಹೇಳ್ತವೆ.
ಹಾಂ ಓಕೆ, ಸುಳ್ಳು ಹೇಳ್ತವೆ.
ಹಾ, ಒಂದ್ಸರಿ ನಿಜ ಹೇಳಿದ್ರೆ ಇನ್ನೊಂದ್ಸರಿ ಸುಳ್ಳು ಹೇಳ್ತಾವ ಅವು.
ಹಾಂ,
ಒಂದ್ ಮನೆ ಕಾಗೆ ಮನೆ ಅಂದ್ರೆ ಇನ್ನೊಂದು ಗೂಬೆ ಮನೆ ಅಂತ ಹೇಳ್ತವೆ, ಯಾಮಾರಿಸ್ತಾವ ಅವು.
ಯಾಮಾರಿಸ್ತವೆ. ಹ್ಞೂ ಹ್ಞೂ
ಆ ಅದ್ರೊಳಗಡೆ ಬಸ್ರಿ ಆಗಿರ್ತಾವ ನೋಡು.
ಇದರಲ್ಲಿ ಬಸ್ರಿ ಆಗಿರುತ್ತಾ?
ಆ ಸರ್, ಅವೇ ನುಡಿಯೋದು, ಬಸ್ರಿ ಕವಡೆಗಳು ಮಾತ್ರನೇ ನುಡಿಯೋದು, ಅವೇನೇ ಸತ್ಯ ನುಡಿಯೋದು ಅವೇ.
ಒಬ್ಬ ಇದರಲ್ಲಿ ಎಷ್ಟು ವಿಚಾರ ಆಯಿತು? ಹ್ಞೂ ಹ್ಞೂ ಹ್ಞೂ
ಅದು ವಿದ್ಯಾ, ಅದು kavade basari kavade ಅಂತ ಇರ್ತಾವಲ್ಲ, ಅವು ಅಷ್ಟೇನೆ ಅವು ಕರೆಕ್ಟಾಗಿ ಮಾತಾಡ್ತಾವೆ.
ಹ್ಞೂ ಹ್ಞೂ
ಅವಕ್ಕೆ ನಾವು ಹಿಂಸೆ ಕೊಟ್ಟಂಗಾಗತ್ತೆ.
ಹ್ಞೂ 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 ಅಂದರೆ
ನಾವು ಅದನ್ನ ಹಿಡ್ಕೊಂಡು ಅಲ್ಲಾಡಿಸ್ತಾ ಇದ್ದಷ್ಟು ನಾವು ನೋವು ಕೊಟ್ಟಂಗೆ ಅದು ಅವಾಗ ನಿಜ ಹೇಳುತ್ತೆ, ಅವೇ ಸತ್ಯ ಹೇಳೋದು.
ಅವಕ್ಕೆ ನೋವು ಕೊಟ್ಟಂಗೆ ಆಯ್ತಲ್ವಾ ಬಸ್ರಿ? ತುಂಬಾನೇ ತುಂಬಾನೇ ವಿಚಾರ ಐತೆ ಇದರಲ್ಲಿ ಕವಡೆಯಲ್ಲಿ.
ಹ್ಮ್, ಅವು ನಿಜ ಹೇಳ್ತವೆ. ಈ ಮಾಮೂಲಿ ಎಲ್ಲ ಇದಾವೇನಲ್ಲಿ.
ಹಾಂ,
ಈ kavade ಹೇಗಿದೆ ಇದು?
ಕಪ್ಪುದು.
ಹಾ,
ಹಾಂ, ಇದು ಗೊತ್ತಿಲ್ಲ ನಮಗೆ ಇದರಲ್ಲಿ.
ಬಟ್ kavade ಒರಿಜಿನಲ್ಲೇನೆ ಇದು, ಕಲರ್ kavade ಇವೆಲ್ಲ ಮಾತಾಡಲ್ಲ.
ಹಾಂ, ಸೈಲೆಂಟ್ ಇವು.
ಹ್ಮ್, ಇದರಲ್ಲಿ ಹಾ ಮಾತಾಡೋದು ರಾಕ್ಷಸರು.
ವೈಟ್ ಮಾತ್ರ ನಿಮಗೆ ಕೆಲಸ ಮಾಡ್ತವೆ.
ನಾವು ಕವಡೆಗಳಲ್ಲಿ ರಾಕ್ಷಸರ ಗಣಕೂಟ ಇರತಕ್ಕಂಥದ್ದು, ದೈವಕೂಟ ಇರತಕ್ಕಂಥದ್ದು, ನವಶಕ್ತಿರ ಕೂಟ ಇರತಕ್ಕಂಥದ್ದು, ವಿಷ್ಣು ಸಂಕೇತ ಇರತಕ್ಕಂಥದ್ದು, ಇವೆಲ್ಲ ಅದರಲ್ಲಿ ಇದ್ದಾವೆ.
ಹಾಂ ಹಾಂ ಹ್ಞೂ ಹ್ಞೂ ನೀವು ಎಲ್ಲಿಂದ ಕಲೆಕ್ಟ್ ಮಾಡಿದ್ರಿ ಈ ಕವಡೆಗಳನ್ನ?
ಇದು ಕವಡೆನಾ? ಇದು ಸರ್ ಈ ಕವಡೆಗಳ ಬಗ್ಗೆ ಸವದತ್ತಿ ಒಳಗಡೆ ಹೋಗಿದ್ದೆ.
ಹ್ಮ್ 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 ಹ್ಮ್
ಅಂದರೆ ಕವಡೆ ಅವರು ಹೇಳಿದ್ದು, ಅಲ್ಲಿ ಒಬ್ಬರು ಜೋಗಮ್ಮರಿದ್ದಾರೆ, ವಯಸ್ಸಾಗಿತ್ತು ಅವರಿಗೆ.
ಹ್ಮ್ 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 ಹ್ಮ್
ಅವರು ನನಗೆ ಕವಡೆ ಇದು ಹೆಣ್ಣು ಕವಡೆ, ಇದು ಗಂಡು ಕವಡೆ, ಇದನ್ನು ನುಡಿತವೆ, ಇದು ನುಡಿಯಲ್ಲ ಅನ್ನತಕ್ಕಂಥದ್ದು ಅವರು ಹೇಳಿದ್ದಿದ್ದು.
ಹ್ಮ್ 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 ಸೊ ಅದನ್ನ ಅಲ್ಲಿ ತಿಳಿಸಿದ್ದು ಕೂಡ ಹಿಂಗೆ ನೋಡಬೇಕು ಅಂತ ಅಲ್ಲಿಂದ ಕಲ್ತಿದ್ದ.
ಹಾ, ಅಲ್ಲಿ ಅವರು ಅಷ್ಟು ಮಾತ್ರ ಕಲ್ಸಿದ್ರು, ಅದನ್ನ ಅಷ್ಟು ಮಾತ್ರ ಹೇಳಿದ್ರು.
ಹಾಂ. ಹ್ಮ್ ಹ್ಮ್
ಆಮೇಲೆ ಅದ್ರೊಳಗಡೆ ಮಾತಾಡೋದು ಇವ್ನ ಹೆಂಗ್ ತಿಳ್ಕೊಳ್ಳೋದು, ಮಾತಾಡ್ತಾವಲ್ಲ ಇದು ಹೆಂಗೆ ನಮ್ಗೆ ಗೊತ್ತಾಗುತ್ತೆ ಅಂತ.
ಹೌದು.
ಆಮೇಲೆ ಅವರು ಇವಾಗಲೂ ನಾನು ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಹುಡುಗರಿಗೆ ನಾನು ಪರೀಕ್ಷೆ ಮಾಡಿ ತೋರಿಸ್ತೀನಿ, ಬೇಕಾದ್ರೆ ಒಂದು ಗೇಮ್ ಆಡೋಣ ಸರ್ ನಾನು Hundred percent.
ಹ್ಮ್ ತೋರ್ಸೋಣ? Okay.
ಅಂದರೆ ಬಟ್ ಅಂದರೆ ಪಬ್ಲಿಕಲ್ಲಿ ತೋರಿಸಲ್ಲ, ಬಟ್ ನೀವು ಒರಿಜಿನಾಲಿಟಿ ನೀವು ತಿಳ್ಕೊಬೇಕು.
ಮತ್ತೆ ಹಾಗಿದ್ರೆ ಲಾಸ್ಟಲ್ಲಿ ಮಾಡೋಣ ಇದು. ಸೊ ಈಗ ಬಂದು ಈ ಕವಡೆ ಮುಖಾಂತರ ನೀವು ಈಗ ಎಷ್ಟು ಕವಡೆನ ಇಟ್ಕೋತೀರಾ?
ಖಂಡಿತ ಸರ್. ನಾನು
ಒಂದೇ ಸರಿನೇ ಹಾಕೋದಾ, ಇಲ್ಲ ಪದೇ ಪದೇ ಎರಡು ಮೂರು ಸರಿ ಹಾಕಿ ಚೆಕ್ ಮಾಡೋದಾ?
ಮೂರು ಸರಿ, ಒಬ್ಬರಿಗೆ ಮೂರು ಸರಿ ಇರುತ್ತೆ.
ಹಾಂ,
ಅಂದರೆ ಒಬ್ಬ ವ್ಯಕ್ತಿಗೆ ಮೂರು ಸರಿ, ಅದ್ರ ಮೇಲೆ ಅಂದ್ರೆ ಐದು ಸರಿ, ಅದ್ರ ಮೇಲೆ ನನ್ನ ಕವಡೆ ಬಿಡಬಾರ್ದು ಒಬ್ಬ ವ್ಯಕ್ತಿಗೆ ಅಷ್ಟೇ.
ಐದು ಸರಿಗೆ ಅಷ್ಟೇ.
ಐದು ಸರಿಗೆ ಅದ್ರ ಜೀವನ.
ಐದು ಸರಿನಲ್ಲೂ ಒಂದೊಂದು ಸರಿಗೆ ಒಂದೊಂದು ಅಬ್ಸರ್ವ್ ಮಾಡ್ಕೋತೀರಾ ನೀವು ಹೆಂಗೆ?
ಹಾ, ಒಂದ್ ಸರಿಗೆ ಮುಕ್ಕಾಲು ಪರ್ಸೆಂಟ್ ಗೊತ್ತಾಗುತ್ತೆ.
ಹಾಂ.
ಒಂದು ಕೆಲವ್ರದ್ದು ಡೀಪ್ ಆಗಿರೋದು ಮೂರ್ ಮೂರು ಸರಿ ಆಗ್ತಿದ್ದಂಗೆ ತಿಳ್ಕೊಂಬಿಡ್ತೀವಿ, ಒಂದೇ ಸರಿಗೆ ಗೊತ್ತಾಗುತ್ತವೆ.
ಹ್ಮ್ ಹ್ಮ್
ಕೆಲವೊಂದು ಎರಡು ಸರಿ ಮೂರು ಸರಿ ಹಾಕ್ಬೇಕು. ಕೆಲವ್ರಿಗೆ ಮಾಟ ಸುಂತ್ಯ ಮಾಟ ಶೂನ್ಯ ಏನಾದ್ರೂ ಆಗಿದ್ರೆ, ಮತ್ತೆ ಬಾಯಿ ಕಟ್ಟಾಗಿರೋದು, ಕಣ್ ಕಟ್ಟಾಗಿರೋದು ಇವೆಲ್ಲ ಆಗಿದ್ರೆ ಅವೆಲ್ಲ ಒಂದೆರಡು ಮೂರು ಸರಿ ನೋಡ್ಕೋಬೇಕು.
ಹ್ಮ್ ಹ್ಮ್ ಅಂದ್ರೆ ಸಮಸ್ಯೆ ದೊಡ್ಡದಿದ್ದಾಗ ಪದೇ ಇನ್ನೊಂದು ಸರಿ ಹಾಕ್ಬೇಕಾಗುತ್ತೆ.
ಹ್ಮ್ ಹ್ಮ್ ಅದ ಅದನ್ನು ಹೇಳಲ್ಲ ಸರ್ ನಾನು, ಅದನ್ನು ಹೇಳಲ್ಲ.
ಎಷ್ಟು ಕವಡೆ ಮೇಡಮ್ ನೀವು ಬಳಸೋದು? ಹೇಳೋದಿಲ್ಲ. ಓಕೆ.
ಅದೆಲ್ಲ ತಾಂತ್ರಿಕನ, ಇದು ದೈವಶಕ್ತಿಗಿರೋದು ಇದು.
ಹ್ಮ್ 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 ಓಕೆ.
ಅದೆಲ್ಲ ತಾಂತ್ರಿಕಗಳಿಗೆ ಉಪಯೋಗಿಸ್ಕೊಂತಾರೆ. ಇದು ದೈವಶಕ್ತಿ ಇರಲಿ, ದೈವಗೆ ಇರಲಿ ಇದು.
ಹ್ಮ್ ಬಟ್ ನೀವೀಗ ನೋಡಿ ಆದಮೇಲೆ ಸೊ ಅದು ನಿಮಗೆ ಅವ್ರಿಗೆ ಒಂದು ಎರಡು ನಿಂಬೆಹಣ್ಣು ಮಂತ್ರಿಸಿ ಕೊಡ್ತೀರಾ.
ಹೌದು
ಕೆಲವೊಂದು ಪ್ರಶ್ನೆ ಅವ್ರಿಗೆ ನಿಂದು ಹಿಂಗೆ ಐತೆ ಲೈಫು ಅಂತ ಹೇಳ್ತೀರಾ, ಬಟ್ ಅದನ್ನ ಕವಡೆ ನೋಡಿ ಹೇಳ್ತೀರಾ.
ಹೌದು ಹೌದು.
ಮಂತ್ರಿಸಿ ಕೊಡೋದು ಅಮ್ಮಂದ ಇಲ್ಲ ವೀರಬ್ರಹ್ಮೇಂದ್ರ ಸ್ವಾಮಿಗಳ್ದ?
ನಮ್ಮ ತಾಯಿ ಇದು ರೇಣುಕಾದೇವಿ ಎಲ್ಲಮ್ಮಂದು.
ಅವ್ರದ್ದು ಶಕ್ತಿನ ಮಂತ್ರಿಸಿ ಕೊಟ್ಟಾಗ ಅವ್ರದ್ದು ಏನೈತೆ ಕೆಲಸ ಅದು ಕ್ಲೋಸ್ ಆಗುತ್ತೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನೀವು ನೋಡಿದ್ರಲ್ಲ, ನೀವು ಲೈವಲ್ಲೇ ನೋಡಿದ್ರಲ್ಲ.
ಹ್ಮ್ ಹೌದು.
ಇವಾಗ ಬೇರೆ ಎಲ್ಲಾದರೂ ನೋಡಿದ್ರೆ ಏನೋ ಅನ್ಬೋದಾಯ್ತು, ನಿಮ್ಮ ಕಣ್ಣೆದುರುಗಡೆ ಅವ್ರು ಹೇಳಿದ್ದು, ಮತ್ತೆ ಒಂದು ವಾರದಿಂದ ಅನ್ನ ತಿನ್ನಕ್ಕಾಗದೆ ಇಲ್ದಿದ್ದು, ಆಮೇಲೆ ಕೋರ್ಟ್ ವಿಚಾರದ್ದು, ಮತ್ತೆ ಡ್ರಿಂಕ್ಸ್ ಮಾಡ್ತಿದ್ದಿದ್ದು.
ಹ್ಮ್ ಹ್ಮ್ ಕೇಸುಗಳು ಬಂದ್ವು.
ಸರಿ ಅಮ್ಮ, ಕುಡ್ತಾ ಬಿಡ್ಸೋರು ಸುಮಾರು ಜನ ಇಲ್ಲಿ ವಿಶೇಷತೆ ಅಂತ ಹೇಳ್ತಾರೆ, ಬರ್ತಾರೆ ಇಲ್ಲಿ ಬಂದು ಒಂದು ವಾರ ಕುಡ್ತಾರೋರು ಬಂದವರು ಬಂದು ವಿಶೇಷ ನಿಮ್ಮ ಹತ್ರ ದರ್ಶನ ಮಾಡ್ಕೊಂಡು ನಿಮ್ದೇನೋ ನೀವು ಹೇಳಿದ್ ಮಾಡ್ಕೊಂಡು ಹೋದ್ರೆ ನೆಕ್ಸ್ಟ್ ಇಂದ ಕುಡಿಯೋದು ಬಿಟ್ಬಿಟ್ಟಿದ್ದಾರೆ ಅಂತ ಸುಮಾರು ಜನ ಹೇಳಿದ್ರು. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಮ್
ಕುಡಿಯೋ ವಿಚಾರ ಸರ್, ತುಂಬ ಜನ ಕುಡಿಯೋದೆಲ್ಲ ಬಿಟ್ಟಿದ್ದಾರೆ.
ಇಲ್ಲ, ಇದರಲ್ಲಿ ಇವಾಗ
ಹೇಗೆ ತುಂಬಾ
ಅಲ್ಲಿ ಹೊರಗಡೆ ಮಾತಂಗಿಂತ ದೇವರಿದೆ, ಆ ದೇವಿಗೆ ಬಂದು ಆ ದೇವಿ ಬೇಕಾದ್ರೆ ನೋಡಿ ನೀವು, ಆ ಮೈ ತುಂಬ ಬರೀ ದುಡ್ಡೇ ಇದೆ ಅಮ್ಮನ್ಗ.
ಹಾ ಹಾ ಹೌದು ಹೌದು.
ಎಲ್ಲ ಡ್ರಿಂಕ್ಸ್ ಮಾಡತಕ್ಕಂಥವ್ರು ಕುಡ್ತಾ ಅನ್ನತಕ್ಕಂಥದ್ದು ನನಗೆ ಬೇಡ ಈ ಸವಾಸ, ಇನ್ನು ಮುಂದೆ ನನ್ನ ಜೀವನದಲ್ಲಿ ಚೆನ್ನಾಗಿರ್ಬೇಕು, ನನಗೆ ದಾರಿ ಕೊಡು ಅಂತ ಅಂದು ಅದು ಯಾವ ಬ್ರ್ಯಾಂಡ್ ಕುಡಿತಾರೋ ಆ ಬ್ರ್ಯಾಂಡನ್ನ ಆ ದೇವಿ ಮೇಲೆ ಹಾಕ್ತಾರೆ.
ಹ್ಮ್ ಹ್ಮ್ ಆ ಎಣ್ಣೆ ತಗೊಂಬಂದು ಹಾಕ್ತಾರ?
ಹಾಂ ಹಾಂ ಇಲ್ಲ ಸರ್, ಆ ದುಡ್ಡು, ಆ ಬ್ರ್ಯಾಂಡಿಂದು ದುಡ್ಡು ರೇಟು, ಅಷ್ಟು ರೇಟಿಂದು ದುಡ್ಡು ಹಾಕ್ತಾರೆ.
ಅಷ್ಟು ದುಡ್ಡು ರೇಟು ಅದೆಷ್ಟು ರೂಪಾಯಿ ಅಷ್ಟು ರೇಟು.
ಆಮೇಲೆ ಹರಕೆಗಳು ಕಟ್ಕೊಂಡು ಬಿಟ್ಬಿಡ್ತಾರೆ.
ಹಾಂ. ಸೊ ಈಗ ನಾವು ನೋಡ್ದಂಗೆ ಹೊರಗಡೆ ಕೂಡ ಬಿಸಿಲು ಮಳೆ ಅದರಲ್ಲೇನೆ ಆ ದುಡ್ಡು ಇದೆ.
ಹಾಂ, ಇದೆ ಇದೆ. ಹ್ಞೂ,
ನಮ್ಗೇನಂದ್ರೆ ದುಡ್ಡು ನೆಂದ್ಬಿಟ್ರೆ ಹೋಗ್ಬಿಡುತ್ತಲ್ಲ ಅದ್ರದ್ದು, ಮತ್ತೆ ಅದು ವೇಸ್ಟ್ ಆಗ್ಬಿಟ್ಟತ್ತು ಅಂತ ನಾವು.
ಹೌದು ಹೌದು.
ಬಟ್ ಅದ್ರದ್ದು ಮೂಲ ಯಾಕೆ ಅಲ್ಲೇ ಬಿಟ್ಟಿದ್ದೀರಾ ದುಡ್ಡು?
ಆ ಯಾಕೆಂದ್ರೆ ಮೂಲ ಅಂದರೆ ಕುಡುಕರ ಸವಾಸ ದೇವ್ರ ಉಪವಾಸ ಅಂತ, ಅದು ಅವ್ರದ್ದೇ ಆದಂಥ ಒಂದು ಕಾಣಿಕೆ.
ಹಾ ಹ್ಮ್ ಹ್ಮ್
ದೇವರ ನಂಬಿಕೆ ಅವ್ರವ್ರಲ್ಲಿ ಇರಬೇಕಾದ್ರೆ ಆ ನಂಬಿಕೆಗೆ ನಾವು ಹಿಂದೂಗಳಾಗಿ ಹುಟ್ಟಿ ಮಸಿ ಬೆಳೆಯೋ ಕೆಲಸ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ದುಡ್ಡಿನ ಆಸೆ ವ್ಯಾಮೋಹ ಇರಬಾರ್ದು.
ಹ್ಮ್
ದೇವರಿಗೆ ಸೇರತಕ್ಕಂಥದ್ದು ದೇವರಿಗೆ ಬಿಟ್ಟು ಬಿಡಬೇಕು.
ಹ್ಮ್ ಹ್ಮ್ ಹ್ಮ್
ನಮಗೇನು ದಕ್ಕಬೇಕೋ ಅದು ನಮಗೆ ದಕ್ಕುತ್ತೆ.
ಹ್ಮ್
ಆ ಭಕ್ತರ ದುಡ್ಡು ಅದು ಜಾಸ್ತಿ ದುಡ್ಡು ಏನಾದರೂ ಆಯಿತು ಅಂದರೆ ಯಾರನ್ನ ಕಣ್ಣಿಲ್ದವ್ರಿಗೋ ಕೈ ಇಲ್ದವ್ರಿಗೋ ಇಲ್ಲ ಬಡತನದಲ್ದಿರೋರ್ಗೋ ಆ ಥರ ಏನಾದರೂ ಹಾಸ್ಪಿಟ್ಲ್ಗಳಿಗೆ ಏನಾದರೂ ಅದನ್ನು ನಾವು ಕೊಟ್ಬಿಡ್ತೀವಿ,
ಹ್ಮ್ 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 ಯೂಸ್ ಮಾಡ್ತೀರ,
ದಾನ ಮಾಡಿ
ಕೊಡ್ತೀವಿ. ಅಂದರೆ ಆ ದೇವರು ಹೂವು ಕೊಡಬೇಕು, ವರ್ಷಕ್ಕೊಂದ್ಸರಿ ಹೂವು ಕೊಡುತ್ತೆ, ಪ್ರಸಾದ ಮಾಡುತ್ತೆ.
ಅದನ್ನು ಯೂಸ್ ಮಾಡಿ ಅಂತ. ನಿಮ್ದೊಂದು ಪ್ರಶ್ನೆ ಇದನ್ನು ಹಿಂಗೆ ಬಳಸ್ತೀವಿ ಅಂತ ಒಂದು ಪ್ರಶ್ನೆ ಇಟ್ಟಾಗ ಅದು ಆನ್ಸರ್ ಕೊಟ್ಟರೆ, ಹೂವು ಕೊಟ್ಟರೆ ಅದನ್ನು ಮಾಡ್ತೀರ.
ಹ್ಞೂ, ಹೂವು ಕೊಟ್ಟರೆ ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ.
ಸೂಪರ್.
ಅಲ್ಲಿವರೆಗೂ ಹಾಗೆ ಇರುತ್ತೆ.
ಹಾಗೆ ಇರುತ್ತೆ. ಚಿನ್ನ ಬೆಳ್ಳಿ ಏನು ಹಾಕಿದ್ವಿ ಇವಾಗ ನೀವು ನೋಡ್ಕೊಂಬಂದ್ರಲ್ಲ,
ಮಳೆ ಇರಲಿ,
ಯಾರು ಏನು ಇಲ್ಲಿ ಕಳ್ತನ ಮಾಡೋದು, ಎತ್ಕೊಂಡು ಹೋಗುವಂಥದ್ದು?
ಏನಿಲ್ಲ. ಒಂದ್ಸರಿ ಕಳ್ತನ ಆಗಿತ್ತು ಸರ್.
ಹಾಂ,
ಕಳ್ತನ ಆದರೆ ಅವ್ರು ಕಳ್ತನ ಆಗಿದ್ರೆ ಕಳ್ಳರು ಸಿಕ್ಕಿದ್ರು, ಮತ್ತೆ ದೇವ್ರದ್ದು ಒಡವೆನೂ ಸಿಕ್ತು.
ಯಾವ ಥರ ಮೇಡಮ್ ಇದು ಪವಾಡ?
ಕಳ್ಳರು ಅಲ್ಲೇ ಇದ್ರು,
ಅಲ್ಲೇ ಇದ್ರು, ಹೆಂಗ್ ಸಿಕ್ಕಾಕೊಂಡಿದ್ರು?
ಕಳ್ತನ ಮಾಡಕ್ ಬಂದವ್ರು ಅಲ್ಲೇ ಇದ್ರು, ಹಾಗೆ ನಮ್ಮ ಕೈಗೆ ಸಿಗಾಕೊಂಡ್ರು.
ತಪ್ಪಿಸ್ಕೊಂಡು ಹೋಗಕ್ಕಾಗಿಲ್ಲ.
ಸೊ ಹಂಗಾಗಿ ಆ ಶಕ್ತಿ ಬಿಟ್ಕೊಡಲ್ಲ, ಆಚೆ ಹೋಗಕ್ಕೆ ಬಿಟ್ಕೊಡಲ್ಲ.
ಹ್ಮ್ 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 ಹ್ಮ್
ಸೊ ಅಡ್ಡ ಆಗ್ಬಿಡುತ್ತೆ. ಹ್ಮ್ ಅಂದ್ರೆ ಇಲ್ಲಿ ಈ ಜಾಗದಲ್ಲಿ ಮುಖ್ಯವಾಗಿ ಸಾಲಿಗ್ರಾಮನೇ main power.
Main main power.
ನನ್ನ ಇನ್ನೊಂದಷ್ಟು ಪ್ರಶ್ನೆ, ಯಾಕಂದ್ರೆ ಈಗ ಸಿಟಿ ಒಳಗಡೆ ಇದ್ದೀರಾ ನೀವು, ಇಲ್ಲಿಗೆ ಬಂದು ಹೋಗೋಕ್ಕೆ ಒಂದು ಸ್ವಲ್ಪ ಜನ ತುಂಬಾ ಏನಾನ ಕ್ರೌಡ್ ಆಯ್ತು ಅಂದ್ರೆ ಸ್ವಲ್ಪ ಇಕ್ಕಟ್ಟಾಗ್ಬೋದು. ಮೂಲ ಮುಂದೆ ನೆಕ್ಸ್ಟ್ ಏನಾದರೂ ಆ ಮೂಲ ದೇವರನ್ನ ಎಲ್ಲಾದ್ರೂ ಬೇರೆ ಕಡೆ ದೊಡ್ಡ ಮಟ್ಟಕ್ಕೆ ಏನಾನ ತಗೊಂಡು ಹೋಗ್ಬೇಕು, ಇಲ್ಲ ಅಲ್ಲೇನ ನಮ್ಮ ಪ್ರತಿಷ್ಠಾಪನೆ ಮಾಡಬೇಕು, ಇದೇನಾದ್ರೂ ಕನ್ಸಿದ್ಯಾ ಇಲ್ಲ ಇಲ್ಲೇನೆ ಹೋಗ್ಬೇಕಾ?
ಕನ್ಸಿಲ್ಲ, ತಾಯಿ ಆಜ್ಞೆ, ಅದು ತಾಯಿ ಪ್ರೇರಣೆ ಸರ್ ಅದು.
ಹಾ
ನಾನು ಇದೆಲ್ಲ ಇವತ್ತು ಈ ಮನೆಗಾಗಿರ್ಬೋದು, ಈ ಜಾಗ ಆಗಿರ್ಬೋದು, ಇದೆಲ್ಲ ಭಕ್ತರು ನನಗೆ
ಹ್ಮ್ ಹ್ಮ್ ಹ್ಮ್
ಕೊಟ್ಟಿದ್ದು
ಕೊಟ್ಟಿರತಕ್ಕಂಥದ್ದು.
ಅಲ್ಲ, ತಾಯಿ ಬಂದು ಅಲ್ಲೇ ಇಲ್ಲೇ ಇರಕ್ಕೆ ರೆಡಿ ಇದ್ದಾರಾ ಇಲ್ಲ ಬೇರೆ ಕಡೆ ಬೇಕಂತ?
ಆ ತಾಯಿದು ಇಲ್ಲ ಸರ್, ತಾಯಿ ಏನಂದು ಫಸ್ಟು ಅಲ್ಲಿ ಅಜ್ಜಂಘಟ್ಟಲ್ಲಿ ಮನೆ ಅಲ್ಲಿ ದೇವಸ್ಥಾನ ಇತ್ತು.
ಹಾ
ಅಲ್ಲಿ ಕೆಲವರು ಒಳ್ಳೇದು ಬಯಸಿದ್ರು, ಕೆಲವರು ಕೆಟ್ಟದ್ದು ಬಯಸಿದ್ರು, ಒಳ್ಳೆಯವರು ಕೆಟ್ಟವರು ಇದ್ದೇ ಇರ್ತಾರೆ ಅಂದ್ಬಿಟ್ಟು ನಾವೇನು ಮಾಡೋದು ಅಲ್ಲಿದ್ದು.
ಹ್ಮ್
ಆಮೇಲೆ ಅವ್ರೇನು ಮಾಡಿದ್ರು, ಆ ಕೋರ್ಟು ಕಚೇರಿ ಅನ್ನತಕ್ಕಂಥದಕ್ಕೆಲ್ಲ ನನ್ನನ್ನು ಇದು ಮಾಡಿದ್ರು. ಆಮೇಲೆ ನಾನು ಆ ಜಾಗ ಬಿಟ್ಟು ಬಂದ್ಬಿಟ್ಟೆ ನಾನು.
ಹ್ಮ್ ಹ್ಮ್ ಓಕೆ ಓಕೆ
ಎಲ್ಲ ತಾಯಿ ನೀನು ಇಚ್ಛೆ ಅಂದ್ಬಿಟ್ಟು ಜಾಗ ಬಿಟ್ಟು ಬಂದು ಇಲ್ಲ ಮನೇಲಿದ್ದಾಗ ದೇವರು ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಾನು ನಿನ್ನ ಜೊತೆನೇ ಇರ್ತೀನಿ ಅಂತ ದೇವರು ರಿಟರ್ನ್ ನನ್ನ ಜೊತೆ ಬಂತು.
ನಿಮಗೆ ತಾಯಿದು ದರ್ಶನ ಯಾವ ಥರ ಏನಾದರೂ ಅವ್ರದ್ದು ಫುಲ್ ರೂಪನ ಯಲ್ಲಮ್ಮ ತಾಯಿನ ಯಾರೂ ನೋಡಿಲ್ಲ?
ಇಲ್ಲ, ಬೆಳಕು ಕಾಣುತ್ತೆ, ಬೆಳಕು ಕಾಣುತ್ತೆ, ಮಾಮೂಲಿ ದೀಪ ದೀಪ ಕಾಣುತ್ತೆ, ಜ್ಯೋತಿ ಇಷ್ಟು ಒಂದು ಕಿರು ಒಂದು ಇಂಚಷ್ಟು ಜ್ಯೋತಿ ಕಾಣುತ್ತೆ.
ಬೆಳಕು ಅಂದ್ರೆ ಲೈಟ್ ಬೆಳಕು ಥರನ ಇಲ್ಲ ಬೇರೆ ಏನೋ ಸ್ಪೆಷಲ್ ದೀಪ? ಹಾಂ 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 ಧ್ಯಾನದಲ್ಲ?
ಧ್ಯಾನದಲ್ಲಿ ಏನಿದೆ ಸರ್, ನಾನು ಪೂಜೆ ಮಾಡ್ಬೇಕಾದ್ರೆ ಕಣ್ಣು ಮುಚ್ಕೊಂಡು ತಾಯಿ ಎಲ್ಲಿದ್ಯಮ್ಮ ಅಂತ ಹಿಂಗೆ ಕೈ ಮುಕ್ಕೊಂಡು ಹಿಂಗೆ ಬೇಡ್ಕೊಂಡಾಗ ಆ ಗೋಚರ ಆಗುತ್ತೆ, ಕಾಣಿಸುತ್ತೆ.
ಹಾಂ ದೀಪ ಕಾಣುತ್ತೆ, ನಿಮ್ಮ ಜೊತೆ ಮಾತಾಡುತ್ತಾ?
ಅದ ಕಾಣಿಸಾದ್ಮೇಲೆ ಶಂಕು ಶಂಕು ಊದ್ತೀನಿ.
ಹ್ಮ್ ಹ್ಮ್ ಹ್ಮ್
ಶಂಕು ಊದಾದ್ಮೇಲೆ ನಾನು ಗದಿಗೆ ಮೇಲೆ ಕೂತ್ಕೋತೀನಿ.
ನಿಮಗೆ ನಿಮ್ಮ ಜೊತೆ ಏನಾದರೂ ನಿಮ್ಮ ಒಂದು ಕ್ರಿಟಿಕಲ್ ಏನಾದರೂ ತುಂಬ ನನಗೆ ಟಫ್ ಇದೆ, ಇದು ಯಾಕೋ ನನಗೆ ಗೊತ್ತಾಗ್ತಾ ಇಲ್ಲ ಸಮಸ್ಯೆ ಅಂತೇಳಿ ನೀವು ಪ್ರಶ್ನೆ ಹಾಕೋಷ್ಟು ಆ ಮತ್ತೆ ತಾಯಿ ಆನ್ಸರ್ ಮಾಡ್ತಾರಾ?
ಹ್ಮ್
ನಿಮಗೆ ಕಮ್ಯುನಿಕೇಶನ್ ಇದೆಯಾ ತಾಯಿ ಜೊತೆ?
ಅದು ಅದರಲ್ಲೇ ಗೊತ್ತಾಗತ್ತೆ ಸರ್, ಅದು ಅದರಲ್ಲೇ ಗೊತ್ತ ಹಾಂ ಗೊತ್ತಾಗತ್ತೆ, ಇಲ್ಲೇ ಗೊತ್ತಾಗತ್ತೆ.
ಅವಕ್ಕೆ ಈ ಒಂದು ಸೂಚನೆ ಕವಡೆನಲ್ಲಿ ಗೊತ್ತಾಗುತ್ತೆ. ಏನೇ ಇದ್ರು ಇಲ್ಲಿ ನೀವು ಡೈರೆಕ್ಟ್ ನಮ್ಮ ಥರ ಈಗ ಪ್ರಶ್ನೆ ಹಾಕೋ ಥರ ಸಿಗಲ್ಲ.
ಹ್ಞೂ ಹೌದು.
ಇಲ್ಲಿ kavade ಹಾಕಿ ನೀವು ಅದನ್ನ
ಮಾಮೂಲಿ ನ್ಯಾಚುರಲ್ ಆಗಿ ಒಬ್ರು ಒಂದು ವ್ಯಕ್ತಿ ಹೇಗೋ ಅವು ಅವು ಆ ಥರ ಮಾತಾಡ್ತಾವೆ ನನ್ನ ಹತ್ರ.
ಆ ಥರ ಒಂದು ನಿಮ್ಗೆ ಸೆಟ್ ಆಗೈತೆ.
ಸೆಟ್ ಆಗ್ಬಿಟ್ಟಿದೆ ಅದು. ಸುಮಾರು ಎಷ್ಟು ಒಂದು ಹತ್ತು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ.
ಹ್ಮ್ ಸೊ ಇದೇ ಕವಡೆಗಳನ್ನ ಯಾರಾದ್ರೂ ಬೇರೆಯವರು ಬಳಸಿ ಅವ್ರಿಗೇನಾದ್ರೂ ಇದೇ ತರ ಶಕ್ತಿ ಸಿಗ್ಬೋದಾ, ಇಲ್ಲ ಬರೀ ನಿಮ್ಮ ಹತ್ರ ಇದ್ರೆ ಮಾತ್ರನಾ ಅದಕ್ಕೆ ಪವರ್?
ಹಾಂ, ಬರೀ ಕವಡೆಗಳಷ್ಟೆ, ಬರೀ ಕ ಈ ಕವಡೆಗಳನ್ನ ಯಾರು ಬೇಕಾದ್ರೂ ಎತ್ಕೊಂಡು ಹೋಗ್ಬೋದು.
ಹ್ಮ್ ಅಲ್ಲ, ಈ ಕವಡೆಗಳಿಗೆ ಬೇರೆಯವರು ಏನಾದ್ರೂ ಬಳಸಿದಾಗ ಅವ್ರಿಗೂ ಈ ತರ ಒಂದು ಗೋಚರ ಕೊಡ್ತದಾ, ಇಲ್ಲ ನಿಮಗೆ ಮಾತ್ರ ಕೊಡುತ್ತಾ?
ಹಾಂ ಹಾಂ, ಸಾಧ್ಯನೇ ಇಲ್ಲ ಸರ್. ಅಂದರೆ ಆ ಕವಡೆಗಳಕ್ಕೆ ಅವು ಮಾತಾಡೋಕ್ಕೆ ಇದೇ kavade ಅಂತ ಅವ್ರಿಗೆ ಗೊತ್ತಿರಬೇಕು.
ಹಾ ಹ್ಮ್ ಹ್ಮ್ ಅದು ಮೇನ್ ಆಗಿ ನೀವು ಹೇಳಿದ್ರಿ, ಕನ್ಯೆ ಇರುವಂಥದ್ದು, ಗರ್ಭಿಣಿ ಇರುವಂಥದ್ದು, ಗಂಡು ಹೆಣ್ಣು, ಸೊ ಅದರಲ್ಲಿ ನಾಲ್ಕೈದು ಥರದ್ದು ವೆರೈಟಿ ಇದೆ.
ಗಂಡಸಿರೋವಂಥದ್ದು. ಹೌದು, ಒಂದು ಕಾಗೆಯಲ್ಲೂ ಕೂಡ ಒಂದು ಗಂಡು ಕಾಗೆ ಒಂದು ಹೆಣ್ಣು ಕಾಗೆ ಅಂತ, ಅದರಲ್ಲೂ ಕೂಡ ಕನ್ಯೆ ಅದೆಲ್ಲ ಇದೆಯಲ್ವಾ, ಒಂದು ಗಂಡಸಲ್ಲೂ ಇದೆಯಲ್ವೋ.
ಸೊ ಇರುತ್ತೆ, ಎಲ್ಲದರಲ್ಲೂ ಇರುತ್ತೆ. ಹೌದು, ಐತೆ, ಇದೆ, ಹೌದು.
ಹಾ, ವಯಸ್ಸು ಹನ್ನೆರಡು ವರ್ಷ ಆದ್ಮೇಲೆ ಮೆಚಡ್ ಆಗ್ತಾನೆ, ಮುದುಕ ಆಗ್ತಾನೆ, ಮಾಮ ಆತಾನೆ, ದೊಡ್ಡಪ್ಪ ಆತಾನೆ, ಚಿಕ್ಕಪ್ಪ ಆತಾನೆ.
ಹ್ಮ್ ಸೊ ಇವೆಲ್ಲ ಬದಲಾವಣೆ ಐತೆ.
ಹ್ಮ್, ಅದರಲ್ಲೂ ಇದೆ. ಬಟ್ ಅಂದ್ರೆ ಮೂಲ ಕೆಲವ್ರಿಗೆ ಅಷ್ಟೇ ಗೊತ್ತು.
ಹ್ಮ್ ಹ್ಮ್
ಇದು ಒಂದು ಚಾನಲಲ್ಲಿ ಸರ್, ಸ್ಯಾಟಲೈಟ್ ಚಾನಲಲ್ಲಿ ಒಬ್ರು ಕುತ್ಕೊಂತಿದ್ರು.
ಹ್ಮ್ ಹ್ಮ್ ಹ್ಮ್
ಅವರು ಅನಿವಾರ್ಯತೆ ಏನೋ ತೀರೋದ್ರೋ ಏನೋ ಗೊತ್ತಿಲ್ಲ, ಆ ಯಪ್ಪ ಒರ್ಜಿನಾಲಿಟಿ ಹೇಳ್ತಿದ್ರು ಅವರು.
ಹ್ಮ್ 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 ಮ್ಯಾಕ್ಸಿಮಮ್ ಇಲ್ಲಿ ಎಷ್ಟು ಸರಿ ಬರಬೇಕಾಗುತ್ತೆ ಒಂದು ಸರಿ ಬಂದರು?
ಅವ್ರನ್ನ ನಂಬ್ತಿರ್ಲಿಲ್ಲ ಯಾರನ್ನು. ಸರ್ ಇಲ್ಲಿ ಮ್ಯಾಕ್ಸಿಮಮ್ ಒಂದು ಮೂರು ಸರಿ ಬರ್ತಾರೆ.
ಹ್ಮ್
ಆ ಮೂರು ಸರಿ ಒಳಗಡೆನೆ ಅವ್ರ ಮುಕ್ಕಾಲು ಪರ್ಸೆಂಟ್ ಅವ್ರಿಗೆ ಅನುಭವ ಆಗೋಗ್ಬಿಡುತ್ತೆ.
ಯಾವೆಲ್ಲ ಕೇಸುಗಳು ಮೇಯ್ನಾಗಿ ನೀವು ಇಲ್ಲಿ ರಿಸಲ್ಟ್ ಕೊಡ್ತೀರಾ?
Any one case, all over, any one,
ಯಾವುದೇ ಇರಲಿ, ಯಾವ ಥರದ್ದೇ ಆದರೂ.
ಯಾವ ಥರದ್ದೇ ಆಗಿರಲಿ. ಏನು ಸರ್, ರಾಜಕೀಯದ ಹೇಳಿದ್ದೀನಿ, ಸ್ಟುಡಿಯೋ ಇದು ಸಿನಿಮಾ ಅವ್ರದ್ದು, ದರ್ಶನ್ ಅವ್ರದ್ದು ಹೇಳಿದ್ದೀನಿ ನಾನು.
ಹ್ಮ್ ಸಿನಿಮಾ. ಹಾಂ
ಬಟ್ ಅಂದರೆ ಅದು ನಾನು ಹೇಳಿರೋ ವಿಚಾರಗಳು ಕೆಲವೊಂದು ಚಾನಲ್ಗಳಲ್ಲಿ ತಲುಪಿಸಿದ್ದಾರೆ, ಕೆಲವೊಂದು ಚಾನಲ್ಗಳು ತಲುಪಿಸಿಲ್ಲ.
ಹ್ಮ್
ಈ ವರ್ಷ ಸಿದ್ದರಾಮಯ್ಯನೇ ಗೆಲ್ತಾರೆ ಅಂತದೆ.
ಹ್ಮ್
ಆದರೆ ಇದು ನೆಕ್ಸ್ಟು ಹೇಳ್ತೀನಿ ನಾನು, ಈ ನೆಕ್ಸ್ಟ್ ವರ್ಷ ಯಾವ್ದು ಬರುತ್ತೆ ಅಂತ.
ಸೊ ಅದನ್ನ ಹಾಂ
ಈಗೊಂದು ಪ್ರಶ್ನೆ, ಈಗ ಡಿ ಕೆ ಶಿವಕುಮಾರ್ ಮತ್ತೆ ಮುಖ್ಯಮಂತ್ರಿ ಆಗ್ಬೇಕು ಇದನ್ನ ಹೇಳಿ, ಮತ್ತೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕಂತ ರಾಜಕೀಯ ಜಂಜಾಟದಲ್ಲಿ ಸಿದ್ದರಾಮಯ್ಯ ಎಷ್ಟು ವರ್ಷ ಇರ್ಬೋದು?
ಯಾವುದೇ ಕಾರಣಕ್ಕೂ ಆಗಲ್ಲ, ಆಗಲ್ಲ, ಆಗಲ್ಲ. ಎಷ್ಟು ವರ್ಷ ಇರ್ತಾರೆ ಅಂತ ಹೇಳಕ್ ಬರಲ್ಲ. ಡಿ ಕೆ ಶಿವಕುಮಾರ್ ಅವರು ಸೀಟ್ಗೆ ಕುತ್ಕೊಳ್ಳೋಕ್ಕಾಗಲ್ಲ, ಅವ್ರಿಗೊಂದು ದೋಷ ಇದೆ
ಯಾಕೆ?
ಹ್ಮ್ ಹ್ಮ್ ಹ್ಮ್
ಏನಮ್ಮ ಅದು?
ಸರ್. ಅದು ಎಲ್ ಇವಾಗ ನಾನು ಎಲ್ಲರೂ ಟಾರ್ಗೆಟ್ ಏನು ಅಂದ್ರೆ ರಾಜಕೀಯದವ್ರನ್ನ ಅವ್ರು ಬಂದ್ಬಿಟ್ರೆ ನಮ್ಮ ದೇವಸ್ಥಾನ ಇಂಪ್ರೂವ್ ಆಗುತ್ತೆ, ಅವ್ರ ಬಗ್ಗೆ ನಾನು ಹೇಳ್ಬಿಟ್ರೆ ಎಲ್ಲೋ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ, ಏ ಇವ್ರು ಒಳ್ಳೆ ಭವಿಷ್ಯ ನೋಡಿದ್ಬಿಟ್ರು, ಏ ಇವರು ನಮ್ಮ ಬಗ್ಗೆ ಹೇಳ್ಬಿಟ್ಟವ್ರೆ, ಈ ಥರ ಎಲ್ಲ ಮೂಢನಂಬಿಕೆಗಳೆಲ್ಲ ಸೃಷ್ಟಿ ಮಾಡ್ಬಿಡ್ತಾರೆ ಅಂತ ನಾನು ಏನು ಹೇಳಲ್ಲ.
ಆ ಥರ ಅನ್ಕೊಂಡಿರ್ತಾರೆ.
ಯಾಕೆಂದ್ರೆ ಸತ್ಯವೇ ಜಯತೆ ಅಂದ್ಬಿಟ್ಟು ಸುಮ್ಮನೆ ಇರ್ತೀನಿ ನಾನು. ಅದೇ ನಾನು ನೋಡಿದ್ದೀನಿ, ಕೆಲವರು ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತ, ಬಟ್ ನಾನು ಆಗಲ್ಲ ಅಂತ ನಾನು ಓಪ ಓಪನಿಂಗ್ ಕೊಟ್ಟಿದ್ದೀನಿ
ಹ್ಞೂ
ಏನ್ ದೋಷ ಅಂತ ತಿಳ್ಕೊಬೋದು ಅವರು ನಿಮ್ ಕಣ್ಮಟ್ಗೆ?
ಸರ್.
ಅವರು ಸುಮಾರು ದೇವಸ್ಥಾನ ಎಲ್ಲ ಪೂಜೆ ಮಾಡಿಸ್ತಾರೆ, ಸುಮಾರು ಕಡೆ ಇದ್ ಮಾಡ್ಕೊಂಡ್ ಬರ್ತಾರೆ, ಆದ್ರೂ ಅವ್ರಿಗೆ ಏನ್ ದೋಷ ಇರ್ಬೋದು?
ಹಾ ಹೌದು ಸರ್. ಎಲ್ಲ ಇವಾಗ ನೋಡಿ, ಎಲ್ಲಾರು ಕೂಡ ಈ ದೇವಸ್ಥಾನಕ್ಕೆ ಹೋಗ್ತಾರೆ, ಆ ದೇವಸ್ಥಾನಕ್ಕೆ ಹೋಗ್ತಾರೆ, ಆ ದೇವ್ರಿಗೆ ಈ ದೇವ್ರಿಗೆ ಅಂತ. ಹಸಿದವನ್ಗೆ ಅನ್ನ ಅಂತ ಹೇಳ್ತೀನಿ ಅಷ್ಟೇ. ಡಿ ಕೆ ಶಿವಕುಮಾರ್ ಬಗ್ಗೆ ತುಂಬಾ ಜನ ಕೆಲವೊಂದು ಆ ಭವಿಷ್ಯಗಳನ್ನೆಲ್ಲ ಹೇಳಿದ್ರು, ಏ ಈ ಸರಿ ಅವ್ರು ಗೆದ್ದೇ ಗೆಲ್ತಾರೆ ಅಂತ. ನೋಡೋಣ, ಅದನ್ನು ಕಾದು ನೋಡ್ಬೇಕು.
ಅದು ನೋಡೋಣ, ನಿಮ್ಮ ಮನಸ್ಸಿಗೆ ಆಗಲ್ಲ ಅವರು.
ಆ ನನ್ನ ಅನಿಸಿಕೆ ಪ್ರಕಾರ ಆಗಲ್ಲ. ಯಾಕೆಂದ್ರೆ ಅವ್ರಿಗೆ ಆಗಲ್ಲ ಅನ್ನತಕ್ಕಂಥದ್ದು ಯಾಕೆ ನಾನು ಹೇಳ್ತೀನಿ ಅಂದ್ರೆ, ಆ ಒಂದು ಬಾ ಇದು ಆ ಏನು ಆ ರಾಶಿ ಫಲಗಳಲ್ಲಿ ಒಂದು ರಾಶಿ ಫಲ ಅವ್ರಿಗೆ ಇದ್ರೂ ಕೂಡ ಒಂದು ದೋಷ ಅನ್ನತಕ್ಕಂಥದ್ದು ಇರುತ್ತೆ. ಅದು ನಾನು ಹೇಳಲ್ಲ, ನನ್ನಲ್ಲೇ ಇರಲಿ. ಅದನ್ನು ಕೂಡ ಟೆಂಡ್ರು ಮಾಡ್ಬಿಡ್ತಾರೆ.
ಡಿ ಕೆ ಶಿವಕುಮಾರ್ ನಿಮ್ಮ ಹತ್ರ ಬಂದ್ರೆ ಹೇಳ್ತೀರಾ ಅದನ್ನ?
ಇವು ಯಾಕೆ ಅವ್ರು ಯಾಕೆ ಬರ್ಬೇಕು ನನ್ನ ಹತ್ರ, ನಾನು ಯಾಕೆ ಅವ್ರು
ಅಲ್ಲಲ್ಲ, ಈಗ ನೀವೇನೋ ಒಂದು ದೋಷ ಇದೆ ಅಂತ ಹೇಳಿದ್ರೆ ಅಕಸ್ಮಾತ್ ಅವ್ರು ಇದನ್ನ ನೋಡಿ ನಿಮ್ಮ ಹತ್ರ ಬಂದು ಏನೋ ಒಂದು ತಿಳ್ಕೊಳಕ್ಕೆ ಅಂತ ಪ್ರಯತ್ನ ಪಟ್ರೆ ಅವ್ರ ಹತ್ರ ಮಾತಾಡ್ತಾರೆ.
ಸರ್? ಅವ್ರಿಗೆಲ್ಲ ದೊಡ್ಡ ದೊಡ್ಡೋರು ಇದ್ದಾರೆ ಪಂಡ್.
ಅವ್ರು ಯಾರು ಹೇಳಿಲ್ವಲ್ಲ, ಇದನ್ನ ಕಂಡಿಡಿದಿಲ್ವಲ್ಲ, ನೀವು ತಾನೇ ಕಂಡಿಡಿದಿರೋದು.
ಇವಾಗ
ಈಗ
ಆ ಇವಾಗ ನೋಡಿ, ಮರಕ್ಕಿಂತ ಮರ ಇರುತ್ತೆ ಆಯ್ತಾ, ಮರದಲ್ಲಿ ಒಂದು ಕೊಂಬೆ ಉದುರೋಗ್ಬೋದು ಅಷ್ಟೇ, ಮರನೇ ಮುರಿದು ಬೀಳಲ್ಲ ಆಯ್ತಾ.
ಹೌದು.
ನಾನ್ ಕಲ್ತಿರೋ ವಿದ್ಯೆ ನನಗ್ ಗೊತ್ತಿರುತ್ತೆ, ಅವ್ರು ಕಲ್ತಿರೋ ವಿದ್ಯೆ ಅವ್ರಿಗೆ ಗೊತ್ತಿರುತ್ತೆ. ಯಾಕೆ ಅವ್ರನ್ನೇ ಟಾರ್ಗೆಟ್ ಮಾಡ್ಬೇಕು, ಡಿ ಕೆ ಶಿವಕುಮಾರ್ ಅವ್ರನ್ನೇ ಟಾರ್ಗೆಟ್ ಮಾಡ್ಬೇಕು, ಅವರೇ ಗೆಲ್ಬೇಕು, ಅವರೇ ಹೇಳ್ಬೇಕು ಅನ್ನೋದು ಯಾಕೆ?
ಈಗ ಮುಖ್ಯಮಂತ್ರಿ ಸ್ಥಾನಕ್ಕೆ ಅವರೇ ಪೈಪೋಟಿ ನಡೆಸ್ತಾ ಇರೋದು ಎರಡೂವರೆ ವರ್ಷ
ಇಲ್ಲ ಸರ್, ಇಲ್ಲ. ಪ ಏನೇ ಪೈಪೋಟಿ ನಡೆದ್ರು ಕೂಡ ಗೆಲ್ಲಲ್ಲ, ಆಗಲ್ಲ, ಗೆಲ್ಲಲ್ಲ.
ಆಗಲ್ಲ.
ಅದಕ್ಕೆ ಆದಂತ ಇನ್ನೊಂದು ಶಕ್ತಿ ಇದೆ, ಅದು ಗೆಲ್ಲುತ್ತೆ.
ಆ ಪೂಜೆ ಏನಾರು ಮಾಡಿಸಿದ್ರೆ ಆ ದೋಷ ಕಳ್ಕೊಂಡ್ರೆ ಆಗ್ಬೋದಾ?
ಯಾವ ಪೂಜೆ
ಅದೇ ದೋಷ ಇದೆ ಅಂದ್ರಲ್ಲ ಡಿ ಕೆ ಶಿವಕುಮಾರ್ ಅವ್ರಿಗೆ, ಅದೇನಾದ್ರು ಹೋದ್ರೆ ಆಗ್ಬೋದಾ?
ಆ ದೋಷ ನಾನ್ ಸರ್ ಇದನ್ನೇ ಅಲ್ವಾ ಸರ್ ಹೇಳಿದ್ದು. ಇವಾಗ ಇದೇ ದೋಷ ಅಂತ ಅವ್ರಿಗೆ ಯಾಕೆ ಹೇಳ್ಬೇಕು ನಾವು?
ಅಲ್ಲ, ನಾನು ನಿಮ್ಮನ್ ಕೇಳ್ತಾ ಇರೋದು ವೈಯಕ್ತಿಕವಾಗಿ.
ಹಾ
ಆ ದೋಷ ಏನಾದ್ರು ಪರಿಹಾರ ಆದ್ರೆ, ಅವ್ರೇನಾದ್ರು ಪೂಜೆ ಮಾಡಿಸೋ ಏನೋ ಮಾಡಿ ದೋಷ ಕಳ್ಕೊಂಡ್ರೆ ಸಿಎಂ ಆಗೆ ಸಾಧ್ಯತೆ ಇದೆಯಾ?
ನಾ ಅವರು ಮೆಣಸಿನ್ಕಾಯಿ ಸರ್, ಇವಾಗ ಮೆಣಸಿನ್ಕಾಯಿ ಹೋಮ ಮಾಡಿಸಿದ್ರು, ಏನೇನೋ ಪೂಜೆಗಳನ್ನೆಲ್ಲ ಮಾಡಿಸಿದ್ರು, ಆ ಪೂಜಾಂ ಕರಿಷ್ಯೆ ಅಂತ ಏನೇನೋ ಅವ್ರಿಗೆ ಗೊತ್ತಿರತಕ್ಕಂಥದ್ದೆಲ್ಲ ಪೂಜೆಗಳನ್ನೆಲ್ಲ ಮಾಡಿದ್ರು. ಪ್ರತಿ ಒಂದಕ್ಕೂ ಕೂಡ ನಾವೊಂದು ಮಟ್ಟಕ್ಕೆ ತಲುಪ್ತೀವಿ ಅಂದ್ರೆ ಗುರು ಮಾರ್ಗ ಇರಬೇಕು, ಗುರುಗೆ ಗುಲಾಮ್ರಾಗ್ಬೇಕು. ಗುರುಗೆ ಗುಲಾಮ್ರಾದ್ರೆ ಮಾತ್ರನೇ ಸರ್ ನಾವು ಗುರಿ ತಲುಪಕ್ಕಾಗೋದು ಅಂತ ನಾನು ಹೇಳ್ತೀನಿ. ಹ್ಮ್
ಹ್ಞೂ ಸೂಪರ್ ಮೇಡಮ್. ಮೇಡಮ್, ಈಗ ನಮಗೆ ಮೇಯ್ನಾಗಿ ನಿಮ್ಮ ಹತ್ರ ಇರೋ ಬೆತ್ತ, ಅದ್ರ ಬಗ್ಗೆ ಮತ್ತೆ ಮಾತಾಡೋಣ ಅಂತ ಹೇಳಿದ್ವಿ.
ಹ್ಮ್
ಸೊ ಅದೊಂದು ನಮಗೆ ಕೈಯಲ್ಲೇ ನೀವು ಇಟ್ಕೊತೀರಾ ಯಾವಾಗಲೂ, ಮತ್ತು ಯಾರಿಗಾದ್ರೂ ಇಂಪಾರ್ಟೆಂಟ್ ಬೇಕು ಅಂದಾಗ ಅವ್ರಿಗೆ ತೋರಿಸ್ತೀರಾ?
ಇದು ನೋಡೋರ್ಗೆ ಬೆತ್ತ ಅಷ್ಟೇ, ಇದು ಒರಿಜಿನಾಲಿಟಿ ಪವರ್ ನಮಗೆ ಗೊತ್ತು.
ಹಾಂ, ಯಾವ ಥರ ಮೇಡಮ್, ಯಾವ ಥರದ ಬೆತ್ತ, ಇದ್ರ ಬಗ್ಗೆ ಡೀಟೇಲಾಗಿ ತಿಳಿಸಿ.
ಇದರಲ್ಲಿ ಸರ್ ಇದು ನನ್ನ ಕೈಯಲ್ಲಿ ಇದ್ರೆ ಇದು ದೈವ ಕಡ್ಡಿ ಅಂತಾರೆ ಇದನ್ನ.
ಹಾಂ ಹ್ಞೂ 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 ಬೆಳ್ಳಿದಲ್ವಾ?
ಬೆಳ್ಳಿ ನಾವು ಹಾಕ್ಸಿರೋದು, ಅದು ಕಡ್ಡಿ ಇದೆ ಇಲ್ಲಿ ಕಾಣ್ತಾ ಇದ್ರೆ ನೋಡಿ.
ಒಳಗಡೆ ಕಡ್ಡಿ ಬೇರೆ ಇದೆ. ಅದು ಯಾವ ಕಡ್ಡಿ ಹೇಳ್ಬೋದಾ?
ಅದೆಲ್ಲ ಸರ್, ಅದೆಲ್ಲ ಕಾಪಿ. ಇವಾಗ್ಲೇನೆ ಎಲ್ಲಾ ದೇವಸ್ಥಾನದವರು ನನ್ನ ಮೇಲೆ ಕಾಪಿ ಚಿಟ್ ಮಾಡಿ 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 ನಮ್ಮ ದೇವ್ರು ಹಂಗೆ ಮಾಡ್ತದೆ, ನಮ್ಮ ದೇವ್ರು ಹಿಂಗೆ ಮಾಡ್ತದೆ ಅಂತ ಹೇಳಿ ಹೇಳಿ ನಾವು ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ, ಎಷ್ಟು ಕಾಪಿ ಚಿಟ್ ಮಾಡಿದ್ರು.
ಹ್ಞೂ
ಸುಮಾರು ಹತ್ತು ವರ್ಷದ ಮುಂಚೆ ಯಾವ್ದಾದ್ರು ದೇವಸ್ಥಾನ ಹೊರಗಡೆ ಬೆಳಕಿಗೆ ಬಂದಿತ್ತಾ?
ಕಡಿಮೆ ಇತ್ತು, ಈಗ ಎಲ್ಲೆಲ್ಲೋ ಬರ್ತಾ ಇದ್ದಾವೆ.
ಯೂಟ್ಯೂಬ್ ಚಾನಲ್ ಅಂತ ಬಂದ್ಮೇಲೆ ಯಾವ್ಯಾವ ಚಾನಲ್ ನೋಡ್ರಿ, ಒಂದು ಕಾಯಿ ಇಕ್ಕಿರೋದು ಕೂಡ ದೇವರಾಗೋಯ್ತು.
ಹೌದು ಹೌದು.
ಯಾರು ಹೊಲದಲ್ಲೇ ಒಂದು ಬೇವಿನ ಮರ ಹುಟ್ಟಿರುತ್ತೋ ಅಲ್ಲಿ ಒಂದು ದೇವ್ರ ಸೃಷ್ಟಿ.
ಸೊ ಅತಿ ಜಾಸ್ತಿ ಆಯಿತು.
ಒಂದು ಹತ್ತು ವರ್ಷದ ಮುಂಚೆ ಯಾವ ದೇವರು ಇರಲಿಲ್ಲ, ಎಲ್ಲೋಗಿತ್ತ ಆ ದೇವ್ರುಗಳೆಲ್ಲ?
ಹ್ಞೂ ಸೊ ಈಗ ಪ್ರೆಸೆಂಟ್ ನಾವು ನೋಡ್ದಂಗೆ ನೀವು ಹೇಳ್ದಂಗೆ ಅದು ಅತಿನೇ ಆಗಿದೆ ನಮಗೆ.
ಅದಕ್ಕೆ ನಾನು ಎಲ್ಲ ಒಂದು ಕೆಲವೊಂದು ವಿಚಾರಗಳೆಲ್ಲ ಕಡಿಮೆ ಹೇಳ್ಕೊತಾ ಬರ್ತೀನಿ.
ಸೊ ಈ ಒಂದು ಬೆತ್ತದ್ದು ಶಕ್ತಿ ಯಾವ ಥರ ಇರುತ್ತೆ, ಇದನ್ನ ನೀವು ಏನಕ್ಕೆ ಇಟ್ಕೊಂಡು ಯೂಸ್ ಮಾಡ್ತೀರಾ?
ನಿಮಗೆ ಇದು ಶಕ್ತಿ ಇಲ್ಲ, ನಿಮ್ಗೆ ಏನಾದರೂ ಒಂದು ಪ್ರಾಬ್ಲಮ್ ಇದ್ರೆ ಹೇಳ್ರಿ, ಆಮೇಲೆ ಇದ್ರ ಪವರ್ ನಿಮ್ಗೆ ಗೊತ್ತಾಗುತ್ತೆ. ನಾವು ಹೇಳೋಕ್ಕಿಂತ ನಿಮ್ಗೆ ಅನುಭವ ಆಗಬೇಕು.
ಅಂದರೆ ಈಗ ತಕ್ಷಣಕ್ಕೆ ಕಾಣಿಸುತ್ತಾ ಇಲ್ಲ ಅದು ವೆಯ್ಟ್ ಮಾಡಬೇಕಾ?
ಏನಿಲ್ಲ ತಕ್ಷಣಕ್ಕೆ ಇವಾಗ ಅದು ಅನುಭವ ಯಾರಿಗ ಹಾಕ್ಲಿ, ಯಾರಿಗಾದ್ರೂ ಅದು ಅನುಭವ ಆಗಬೇಕು.
ಹಾಂ ಹಾಂ
ಇವಾಗ ನಿಮಗೆ ಇವಾಗ ಇವಾಗ ಮೈಕೈ ನೈ ಮೊನ್ನ ನೋವಿದೆಯಾ ನಿಮಗೆ?
ಹಾಂ ಹಾಂ ನನಗೊಂದು ಸ್ವಲ್ಪ ಈ ದವಡೆ ಹತ್ರ ಸ್ವಲ್ಪ ನೋವು ಬರ್ತದೆ.
ಹ್ಞೂ ಬನ್ನಿ ಇಲ್ಲಿ, ಇದನ್ನು ನಿಮಗೆ ನಿಮ್ಮ ಮೇಲೆ ಪ್ರಯೋಗ ಮಾಡೋಣ.
ಹೌದು. ಹಾಂ ಹೌದಾ? ಓಕೆ
ನಿಮ್ಗೆ ಅನುಭವ ಆದರೆ ನೀವು ಈ ಚಾನಲಲ್ಲಿ ಓಪನ್ ಆಗಿ ಹೇಳಿ, ಇಲ್ಲ ನನ್ಗೆ ಅನುಭವ ಆಗಿದೆ ಅಂತ.
ಸರಿ.
ಆಗಿಲ್ಲ ಅಂದರೆ ಬೇಡ.
ಇದನ್ನ ಊಟ ಮಾಡೋ ಟೈಮ್ನಲ್ಲಿ ಸ್ವಲ್ಪ ಒಂದೆರಡು ಕಚ್ಚು ಅಗಿಯೋ ಟೈಮ್ನಲ್ಲಿ ಈ ಕೈ ನೋವು, ಇದು ಕಡೆ ಫುಲ್ ನೋವು ಬರ್ತಾ ಇದೆ.
ಹ್ಞೂ
ಒಂದು ಸ್ವಲ್ಪ ಎರಡು ಮೂರು ಸರಿ ಅಗದಾದ್ಮೇಲೆ ಸರೋಗುತ್ತೆ, ಅದು ಒಂದು ಸ್ವಲ್ಪ ಪೇಯ್ನ್ ಇದೆ.
ಓಕೆ, ಹಿಂಗೆ ಕೈ ಹಿಡೀರಿ. ಹ್ಞೂ ಹ್ಞೂ ಅದೇನಾದರೂ ನಿಮ್ಮಲ್ಲಿ ಏನಾದರೂ ಮತ್ತೆ ತಿರ್ಗಾ ನೋವು ಬಂತಂದ್ರೆ ನನ್ಗೆ ಹೇಳಿ.
ಓಕೆ, ಇದನ್ನ ನಾನು ಯಾಕಂದರೆ ಅವರು ಡೈರೆಕ್ಟ್ ಡೈರೆಕ್ಟ್ ಇಲ್ಲೇ ಮಾತಾಡ್ಸಿದ್ದೀನಿ.
ಹ್ಞೂ
ಇದು ಅವ್ರ ಪವರ್ ನಾನು ಇದ್ರ ಬಗ್ಗೆ ಹೇಳೋದಿಲ್ಲ, ತೋರಿಸ್ತೀನಿ ಅಂತೇಳಿ ತೋರಿಸಿದ್ದಾರೆ. ಸೊ ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಮತ್ತೆ ಇಲ್ಲಿ ಬಂದಾಗ ಅದು ಇದೆಯೋ ಇಲ್ಲೋ ಚೆಕ್ ಮಾಡಿಕೊಂಡು ನಾನು ಕನ್ಫರ್ಮ್ ಮಾಡ್ತೀನಿ.
ಹೌದು, Hundred percent. ಅಷ್ಟು ದೂರ ಹೋಗಬೇಡಿ ಸರ್.
ಹಾಂ
ಇವತ್ತು ರಾತ್ರಿ ಮಲ್ಕೊಳ್ರಿ, ಬೆಳಗ್ಗೆಗೆ ನನ್ಗೆ ಹೇಳ್ರಿ. ಬೆಳಗ್ಗೆ ನನ್ನ ನಂಬರ್ ಇದೆಯಲ್ವ ನಿಮ್ಮ ಹತ್ರ, ನಾನು ಕಾಲ್ ಮಾಡಿ.
ಸೊ ಇದನ್ನು ಹೌದೌದು. ಓಕೆ, ಇದನ್ನು ಪರೀಕ್ಷೆ ಮಾಡಿ ನೋಡೋಣ.
ಹ್ಞೂ
ಸೊ ಈ ಬೆತ್ತದ ಬಗ್ಗೆ ಇನ್ನೂ ಒಂದು ಸ್ವಲ್ಪ ಮಾಹಿತಿ ತೊಗೊಬೇಕು ನಾನು.
ಹ್ಞೂ
ಅಂದರೆ ಈ ಬೆತ್ತ ಬಂದು ನಿಮ್ಮಲ್ಲಿ ಇರೋ ಶಕ್ತಿನ ತುಂಬಿಕೊಂಡಿದ್ದೀರಾ, ನೀವು ಸಾಧನೆ ಮಾಡ್ಕೊಂಡು ಏನಾದರೂ ಶಕ್ತಿ ತುಂಬಿಸಿದ್ದೀರಾ?
ಇದು ದೈವ ಶಕ್ತಿ ಕಡ್ಡಿ, ಇದು ದೈವ ಕಡ್ಡಿ ಇದು.
ಹಾಂ
ಇದರಲ್ಲಿ ಯಾರು ಏನು ಯಾರಪ್ಪನ ಸೊತ್ತೇನು ಇದ್ರೊಳಗಡೆ ತುಂಬಕ್ಕಾಗಲ್ಲ. ಯಾವ ಇದು ಮಂತ್ರದಿಂದ ಸಿದ್ಧಿಯಾಗಿರ್ತಕ್ಕಂಥ ಕಡ್ಡಿ ಅಲ್ಲ ಇದು.
ಓಕೆ.
ಇದು ಹುಟ್ಟದಾಗ್ಲೇ ದೈವಾಂಶ ಉಟ್ಕೊಂಡ್ ಬಂದಿರತಕ್ಕಂಥ ಕಡ್ಡಿ ಇದು.
ಮತ್ತೆ ಅದನ್ನ ನಾವು ಯೂಸ್ ಮಾಡಿದ್ರೆ ಈ ಥರ ಅದು ಸರಿ ಹೋಗುತ್ತಾ ಇಲ್ಲ?
ಮಾಡ್ತೀರಾ, ಬಟ್ ಅಂದ್ರೆ ನಾನು ಇದೆ ಅಂತ ಹೇಳಲ್ಲ, ನೀವು ಮಾಡ್ತೀರಾ, ನಿಮ್ಮ ಮನೆಗಳಲ್ಲಿ ಮಾಡ್ತೀರಾ ಇದನ್ನ, ಪ್ರತಿಯೊಬ್ಬರು ಯೂಸ್ ಮಾಡ್ತಾರೆ ಇದನ್ನ.
ಹೌದಾ?
ಇದೆ ಅಂತ ಗೊತ್ತಿಲ್ಲ ಸರ್.
ಓಕೆ.
ಇವಾಗ ತುಳಸಿ ಕಡ್ಡಿ, ತುಳಸಿನ ನೀವು ನಿಮ್ಮ ಮನೇಲಿ ಪೂಜೆ ಮಾಡ್ತೀರಾ ಇಲ್ವೋ?
ಹ್ಞೂ ಹ್ಞೂ ಮಾಡ್ತೀರಿ.
ಅದರಿಂದ ಏನೇನು ಉಪಯೋಗ?
ಸೊ ಆಕ್ಸಿಜನ್ ಬರುತ್ತೆ, ಒಳ್ಳೆ ಶುದ್ಧವಾದ ಗಾಳಿ ಬರುತ್ತೆ, ಒಂದು ದೈವದ ಕೃಪೆ ನಮ್ಮ ಮನೆಗೆ ಸಿಗುತ್ತೆ.
ಹಾ, ನಿಮ್ಮ ನಂಬಿಕೆ ಅದು, ನಿಮ್ಮ ನಂಬಿಕೆ ಸರ್ ಅದು.
ಇವೆಲ್ಲ ನಮ್ಮ ಮನೆಯಲ್ಲಿ ದೋಷ ಇದ್ದಾಗ ಅದು ಒಣಗೋಗುತ್ತೆ, ಹಿಂಗೆಲ್ಲನೂ ಒಂದಷ್ಟು ವಿಚಾರ. ಹೌದು. ಹಾಂ. ಹ್ಞೂ ಹ್ಞೂ
ತುಳಸಿನ ಇವಾಗ ತುಳಸಿನ ಏನ್ ಮಾಡ್ತೀರಾ ಗೊತ್ತಾ? ಒಂದ್ ಸ್ವಲ್ಪ ಹಿಂಗ್ ಒಸಗ್ಬಿಟ್ಟು ಅದ್ರ ರಸನ ಬಾಯಲ್ಲಿ ಹಾಕೊಳ್ರಿ.
ಹ್ಞೂ
ಖಾರ ಇರುತ್ತಾ ಸಿಹಿ ಇರುತ್ತಾ?
ಸ್ವಲ್ಪ ಖಾರ ಖಾರ ಇರುತ್ತೆ.
ಹೆಂಗ್ ಬರುತ್ತೆ ಅದು ಖಾರ?
ಹಾಂ,
ಅದು ಖಾರ ಹೆಂಗ್ ಬರುತ್ತೆ? ಏನ್ ಖಾರದ ಪುಡಿ ಹಾಕಿದ್ರಾ?
ಇಲ್ಲ,
ಅಷ್ಟೇ. ಒಂದ್ ನಿಂಬೆಹಣ್ಣು ಹುಳಿ ಹಿಂಡ್ಬಿಟ್ಟು ಮೂಗಿಗೆ ಬಿಟ್ಕೊಂಡು ನೋಡ್ರಿ ಹೆಂಗ್ ಬರುತ್ತೆ ಅದ್ರ ಹುಳಿ.
ಅದು ಖಾರನ ಖಾರ ಫೀಲ್ ಕೊಡ್ತದೆ, ಹುಳಿ ಅನ್ನೋಕ್ಕಿಂತ ಸ್ವಲ್ಪ ಉರಿತದೆ ಒಳಗ. ಹೌದು.
ಹೆಂಗೆ ಆಸಿಡ್, ಅದಕ್ಕೆ ಆಸಿಡ್ ಬರಕ್ಕೆ ಹೆಂಗ್ ಕಾರಣ?
ಹಾಂ.
ಏನ್ ಭೂಮಿನಾ
ಸೊ ಆ ಗಿಡದಲ್ಲಿರೋ ಅಂಶಗಳು ಅದು ಮೂಲಿಕೆ ಒಂದು ಅದರದ್ದೇ ಒರಿಜಿನಲ್ ಪವರ್.
ಅಲ್ವಾ? ಅಷ್ಟೇ. ಇದ್ರ ಆ ಇದ್ರ ಪವರ್ ಅದಿರುತ್ತೆ, ಇದು ಅಷ್ಟು ಪವರ್ ಇರುತ್ತೆ.
ಹ್ಞೂ
ಇದು ಅಮಾವಾಸ್ಯೆ ದಿನ ಅಷ್ಟೇ, ಇದಕ್ಕೆ ಇದಕ್ಕೆ ಒಂದು ಅಮಾವಾಸ್ಯೆ ಬರುತ್ತೆ.
ಹಾಂ.
ಅಮಾವಾಸ್ಯೆ ದಿನ ಅಷ್ಟೇನೆ ಆ ಮರನ ಕಟ್ ಮಾಡಿ ಅದ್ರೊಳಗಡೆ ಇರತಕ್ಕಂಥದ್ದು ಒಂದು ಸೀಳನ್ನ ಹಿಂಗಿಡ್ಸ್ಕೋಬೇಕು.
ಹ್ಞೂ ಸೊ ಈ ಮೂಲಿಕೆನ ಅದ್ರ ಹೆಸರು ತಿಳಿಸ್ಬೇಡಿ, ಬಟ್ ಯಾವ ಥರ ಸಂಪಾದನೆ ಮಾಡ್ಕೊಬೇಕು? ನೀವು ಅಮಾವಾಸ್ಯೆ ಅಂತ ಹೇಳಿದ್ರಿ, ಅಮಾವಾಸ್ಯೆ ದಿನಗಳಲ್ಲಿ ಸ್ಪೆಷಲ್ ಆಗಿ ನೀವೇ ಹೋಗ್ಬೇಕಾ, ಇಲ್ಲ ಯಾರಿಗಾನ ಹೇಳಿ ತೊಗೊಂಬರ್ರಿ ಅಂದ್ರೆ ತೊಗೊಂಬಂದ್ರೆ ಅದಕ್ಕೆ ಪವರ್ ಇರುತ್ತಾ?
ಹಾ,
ಯಾವ ಥರ ಇದನ್ನು ಸಂಪಾದನೆ ಮಾಡ್ಕೊಳ್ಳೋದು?
ಡೈರೆಕ್ಟ್ ಮುಟ್ಟಿಸ್ಬೋದಾ ಅಥವಾ ಹಂಗೆ ತರ್ಬೇಕಾ?
ಇದನ್ನ
ಹ್ಞೂ
ಹ್ಮ್.
ಈ ಮೂಲ ಇದು ಕಡ್ಡಿ ಬಂದು ಅಮಾವಾಸ್ಯೆ ದಿನ ಒಂದು ಅಮಾವಾಸ್ಯೆ ಬರುತ್ತೆ.
ಹ್ಞೂ
ಆ ಅಮಾವಾಸ್ಯೆ ದಿನ ಇದನ್ನ ಯಾರು ಬೇಕಾದ್ರೂ ತಗೋಬೋದು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇದು ತಗೊಬರ್ಬೇಕಾದ್ರೆ ಇದಕ್ಕೆ ಆದಂಥ ಒಂದು ಪದ್ಧತಿ ಇರುತ್ತೆ.
ಹ್ಞೂ ಹ್ಞೂ
ಇದಕ್ಕೆ ಹಂಗದಾರ ಕಟ್ಟಬೇಕು.
ಓಕೆ, ಕಂಕಣ.
ಕಂಕಣ ಕಟ್ಟಿ ಇದಕ್ಕೆ ಅಕ್ಷತೆಗಳನ್ನು ಹಾಕಿ ಅರಿಶಿನ ಕುಂಕುಮ ಹಾಕಿ ಪೂಜೆ ಮಾಡಿ ಸ್ವಲ್ಪ ಹಾಲನ್ನು ಹಾಕಬೇಕು, ಸ್ವಲ್ಪ ಅರಿಶಿನದ ನೀರನ್ನು ಹಾಕಬೇಕು.
ಹ್ಞೂ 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 ಹ್ಞೂ
ಇವೆರಡನ್ನು ಹಾಕಿ ಮತ್ತೆ ಇದಕ್ಕೆ ಆದಂಥ ಒಂದು ಸಿದ್ಧಿ ಪೂಜೆಯನ್ನು ಮಾಡಬೇಕು.
ಓಕೆ.
ಮಾಡಾದ್ಮೇಲೆ ಅದನ್ನು ಯಾರು ಬೇಕಾದ್ರೂ ತಗೊಬರ್ಬೋದು.
ಡೈರೆಕ್ಟ್ ತಂದು ಕೂಡಲೇ ಅದು ಕೆಲಸ ಮಾಡುತ್ತಾ, ಇಲ್ಲ ಸ್ಪೆಷಲ್ ಆಗಿ ಇನ್ನೇನಾದರೂ ಅದಕ್ಕೆ ಕೆಲಸ ಮಾಡುತ್ತೆ?
ಡೈರೆಕ್ಟ್ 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 ಅವತ್ತೇ ಅದು ಒಂದು ಅದು ಅವತ್ತಿನ ದಿನ ತಗೊಂಡ್ರೆ ಮಿನಿಮಮ್ ಇಲ್ಲ ಅಂದ್ರೆ ಒಂದು ಹತ್ತು ವರ್ಷದವರೆಗೂ ಭಯ ಇಲ್ಲ, ಮಾಡುತ್ತೆ.
ಕೆಲಸ ಮಾಡುತ್ತೆ.
ಪ್ರತಿ ಅಮಾವಾಸ್ಯೆಗೆ ನಾವು ವಿಶೇಷ ಪೂಜೆ ಮಾಡ್ಬೇಕು ಅದಕ್ಕೆ ಅದನ್ನ ಏನಿಲ್ವಾ?
ಏನಿಲ್ಲ ಸರ್, ಇದು ನಾನು ಇದಕ್ಕೆ ಏನು ಪೂಜೆನೇ ಮಾಡಲ್ಲ, ಏನೂ ಇಲ್ಲ. ಪೂಜೆಯಲ್ಲಿ ಮಾಮೂಲಿ ದೇವ್ರ ಹತ್ರ ಇಟ್ಟಿರ್ತೀನಿ.
ಹ್ಞೂ
ಆಮೇಲೆ ಇದಿರೋ ತವ ತುಂಬ ಪವರ್ಫುಲ್ ಇರ್ತದೆ
ಪಾಸಿಟಿವ್ ಎನರ್ಜಿ. ಓಕೆ. ನಿಮಗೆ ಎಷ್ಟೋ ಇಲ್ಲಿ ಕೇಸುಗಳು ಬಂದು ಹೋಗ್ತವೆ, ಕೆಲವೊಂದು ಆತ್ಮಗಳಿಗೆ ಸಂಬಂಧಪಟ್ಟವು, ಇಲ್ಲ ಏನಾದರೂ ಗೋಚರ ಆಗಿರೋಂಥವು, ನಿಮ್ಮ ಕಣ್ಣಿಗೆ ಕಾಣಿಸಿರೋದು, ಅದು ದುಷ್ಟಶಕ್ತಿನೋ ಇಲ್ಲ ಬೇರೆನೋ ಆತ್ಮಗಳು ಏನಾದರೂ ನೋಡಿದ್ದೀರಾ?
ಸರ್. ಇನ್ನೊಂದು ಕೆಲವರು ಏನು ಮಾಡ್ತಾರೆ ಅಂದರೆ ಮೈ ಮೇಲೆ ದೆವ್ವ ಬರುತ್ತೆ, ಮೈ ಮೇಲೆ ದೆವ್ವ ಬಂದು ನನ್ನ ಹತ್ರ ಕರ್ಕೊ ಬರ್ತಾರೆ, ಅಮ್ಮ ನನ್ನ ಮಗಳಿಗೆ ದೆವ್ವ ಬಂದಿತ್ತೆ.
ಹ್ಞೂ
ಇದರಲ್ಲಿ ಎರಡು ಬಿಡ್ತಿದ್ದಂಗೆ ಎರಡು ಎಟ್ಟು ಬಿಡ್ತಿದ್ದಂಗೆ ದೆವ್ವನೇ ಇರಲ್ಲ.
<laughs> ಖಾಲಿ.
ಸಾಕಷ್ಟು ಉದಾಹರಣೆ ಇದೆ ಮಾತ್ರ ಆಗಿದೆ.
ಆ
ಸಾಕಷ್ಟು ಉದಾಹರಣೆ ಇದೆ ನಿಮ್ಮಲ್ಲಿ ಬಂದು ಈ ಥರ ಆಗಿದೆ ಅಂತ.
ಹಾಂ
ವಾ ತುಂಬಾ ಜನ ದೇವಪವ ದೇವ ಬರ್ತದೆ ಅಂತ ಬರ್ತಾರೆ ನನ್ನ ಹತ್ರ ಹೇಳ್ಕೊಂಡು. ನಾನು ಇದ್ರಾಗ ಎರಡು ಬಿಟ್ರೆ ಒಂದು ದೇವನೂ ಇರಲ್ಲ.
ಹ್ಮ್ ಅದು ಬಿಟ್ಟು ನಮ್ಮ ಮೈಯಲ್ಲಿ, ಮನುಷ್ಯನ ಮೈಯಲ್ಲಿ ಬರೋದು ಒಂದು, ನಾನು ಹೇಳ ಕೇಳಿದ್ದು ಅಂದ್ರೆ ಆತ್ಮಗಳ ಸಂಚಾರ ಇದೆ, ದೈವ ಸಂಚಾರ ಇರುತ್ತೆ, ಅವು ಸಂಚಾರ ಮಾಡ್ತವೆ.
ಹ್ಮ್ ದೈವ ಸಂಚಾರ ಇರೋದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಕಂಡುಹಿಡಿತೀನಿ.
ಕಾಣಿಸಿದೆಯಾ ಆತ್ಮ?
ಈ ಇದು ಯಾವುದು ದೆವ್ವ ಸಂಚಾರ ಮಾಡೋದು ಗೊತ್ತಿಲ್ಲ ಸರ್, ಆತ್ಮ ಸಂಚಾರದ ಗೊತ್ತಿಲ್ಲ ಸರ್.
ಹಾ, ಯಾವ ಥರ ನಿಮಗೆ ದೈವ ಸಂಚಾರ ಕಂಡಿದೆ?
ಅದು ಸ್ಮೆಲ್ ಬರುತ್ತೆ ಸರ್.
ಮಲ್ಲಿಗೆ ಹೂವಿಂದು ಈ ಥರ ಆಗಲೇ ಇರೋದು.
ಆ ಸ್ಮೆಲ್, ಊದ್ಗಡ್ಡಿ ಗಮಲ, ಗಂಧ, ಮಲ್ಲಿಗೆ ಹೂವು, ಈ ಥರ ಗಮಲ ಬರುತ್ತೆ.
ಹ್ಮ್ ಸೊ ಆಗ ಇಲ್ಲೊಂದು ಸಂಚಾರ ಐತೆ ಅಂತ ಸೊ ತಗೋಬೋದು, ಗೊತ್ತಾಗುತ್ತೆ, ಬಟ್ ಕಣ್ಣಿಗೆ ಕಾಣಲ್ಲ.
ಹಾ ಹಾ ಇಲ್ಲ, ಇದೆಲ್ಲ ಸರ್, ಇದೆಲ್ಲ ತುಂಬ ದೊಡ್ಡ ದೊಡ್ಡ ಸ್ಟೋರಿ ಸರ್ ನೀವು ಕೇಳ್ತಾ ಇರೋದು.
ಹ್ಮ್ ಹ್ಮ್
ನಿಜವಾಗ್ಲೂ ಇದೆಲ್ಲ ಇದೆಲ್ಲ ನನ್ನ ಜೊತೆನೇ ಇರಿ ಒಂದು ವಾರ ಹದಿನೈದು ದಿನ, ಅದನ್ನೆಲ್ಲ ಕೇಳ್ಕೊಂತ ಹೋಗಿ ನೀವು.
ಸೊ ಇದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣ ಮತ್ತೆ.
ನಾನು ಹಾ ಕ ಕರ್ಕೊಂಡು ಹೋಗಿರಿ, ನಾನು ಅದ ಜಾಗದಲ್ಲಿ ಇಲ್ಲಿ ದೇವ್ರಿದೆಯಾ ಇಲ್ವಾ ಅಂತ ನಾನು ಹೇಳ್ತಾ ಇರ್ತೀನಿ ನಾನು ನಿಮಗೆ.
ಪರೀಕ್ಷೆ ಮಾಡಿ.
ಹ್ಮ್
ಹಾ ಅಲ್ಲೇ ಹೇಳ್ಬಿಡ್ತೀನಿ ನಾನು.
ಓಕೆ.
ಎಷ್ಟೋ ಕೆಲವೊಂದು ದೇವಸ್ಥಾನಗಳು ದೇವಸ್ಥಾನಗಳು ಕಟ್ ದೊಡ್ಡ ದೊಡ್ಡ ದೇವಸ್ಥಾನಗಳೇ ಕಟ್ಕೊಂಡಿರ್ತಾರೆ, ಅಲ್ಲಿ ದೇವರೇ ಇರಲ್ಲ, ದೇವ್ರುಗಳೇ ಇರಲ್ಲ.
ಹ್ಮ್ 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 ಸಂಚಾರ ಇರೋದು.
ಸುಮ್ಮನೆ ದೆವ್ವಗಳನ್ನ ಇಟ್ಕೊಂಡು ಪೂಜೆ ಮಾಡ್ದಂಗೆ ಆಗುತ್ತೆ, ಗೊಂಬೆಗಳನ್ನ ಇಟ್ಕೊಂಡು ಪೂಜೆ ಮಾಡ್ದಂಗೆ ಆಗುತ್ತೆ. ನಾನು ಎಷ್ಟೋ ಜನಕ್ಕೆ ಅದನ್ನ ಇಂತ ಇಂಥದ್ದು ಮಾಡಿ ಅಂತ ಹೇಳಿ ಕಳಿಸ್ತೀನಿ ನಾನು.
ಹ್ಮ್ ಹ್ಮ್
ಕೆಲವೊಂದು ಪೂಜೆಗಳನ್ನ ಹೇಳ್ತೀನಿ, ಅದನ್ನೆಲ್ಲ ಮಾಡಿಸ್ತಾರೆ.
ಇಲ್ಲಿಂದಾನೇ ನೀವು ಪರಿಹಾರ ಕೊಡ್ತೀರಾ?
ಹೌದು, ನಾನೇ ಸತ ನಾನು ಎಷ್ಟೋ ಜನ ಭಕ್ತರ ಮನೆಗಳಿಗೆ ನನ್ನ ಕರ್ಸ್ಕೊಂತಾರೆ ಸರ್ ಅವರು, ಕರ್ಸ್ಕೊಂಡು ನಾನು ಹೋಗ್ತೀನಿ.
ಹ್ಮ್ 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 ಸೊ ಈಗ ಮೇಯ್ನಾಗಿ ಸಾಲಿಗ್ರಾಮನ ತೋರಿಸಿ ನಮ್ಮ ವೀಕ್ಷಕರಿಗೆ, ಅದನ್ನು ಯಾಕಂದರೆ ಡೈರೆಕ್ಟ್ ತೋರಿಸಿ ಅದ್ರ ಪವರ್ ಒಂದು ಸ್ವಲ್ಪ ನಮ್ಮ ವೀಕ್ಷಕರ ಗಮನಕ್ಕೆ ತೊಗೊಂಬರೋಣ.
ಹ್ಞೂ ಹ್ಞೂ
ಸೊ ಅದಾದಮೇಲೆ ಈ ಥರದ ವಿಚಾರಗಳನ್ನ ನಾವು ಮುಂದಿನ ವಿಡಿಯೋಗಳಲ್ಲಿ ಮಾತಾಡೋಣ.
ಖಂಡಿತ ಸರ್, ಖಂಡಿತ.
ಓಕೆ, ಸೊ ವೀಕ್ಷಕರೇ, ಎಪಿಸೋಡ್ಗಳು ನೋಡ್ತಾ ಹೋಗಿ, ಮತ್ತಷ್ಟು ಕುತೂಹಲದ ವಿಚಾರಗಳನ್ನ ನಾನು anu amma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ.